ಈಗಾಗಲೇ ನಮ್ಗೆ ಗೊತ್ತಿರೋ ರೀಸೆಂಟ್ ಆಗಿ ಡಾಕ್ಟರ್ ವಿನಯ್ ಅವ್ರ ಮೇಲೆ ಒಂದು ಅಟ್ಯಾಕ್ ಆಯ್ತು. ಆ ಆನೆನೇ ಇದು ಅಷ್ಟು ಏನು ಅಂತ ಹೇಳ್ತೀವಿ ರಾಶ್ ಆಗಿ ಮತ್ತೆ ಅಷ್ಟು ಅಗ್ರೆಸಿವ್ ಆಗಿರುವಂತ ಒಂದು ಆನೆನ ಎಷ್ಟು ಚೆನ್ನಾಗಿ ಪಳಗಿಸಿದ್ದಾರೆ ಅಂದ್ರೆ ಅದನ್ನ ಪಳಗಿಸಿದ್ರೆ ಬರೇ ಮಾತಲ್ಲಿ ಹೇಳ್ಬಾರ್ದು. ಇಲ್ಲಿ ನೋಡ್ಬೋದು, ಅದನ್ನಲ್ಲಿ ನಾವು ಸವಾರಿ ಮಾಡುವಂತ ಒಂದು ಸ್ಟೇಜ್ ತಂದು ನಿಲ್ಸಿದ್ದಾರೆ ಅಂದ್ರೆ ಅದರ ಮಾವುತರಾದ ಮಂಜುನಾಥ್ ಮತ್ತೆ ಅವರ ಸೀನಿಯರ್ ದಸ್ತಗಿರಿ ಅವರು, ಇನ್ನೊಬ್ರು ಯಾರಿದ್ದಾರೆ ನಿಮ್ಮ ಕಬಡ್ಡಿಗರ ಮೇಲ್ಗಡೆ ಅವರು, ಅವ್ರ ಜೊತೆಗೆ ಇವ್ರಿಗೆಲ್ಲ ಸಹಕಾರ ಮಾಡ್ಕೊಂಡು ಇವ್ರನ್ನ ಇದೇ ರೀತಿ ಪಳಗಿಸಿ ಅಂತ ಹೇಳಿ ಈಗ ಅದ್ರ ಕೆಲವೊಂದು ಮಾಹಿತಿಗಳು ಹಂಚ್ಕೊಂತ ನಾಗರಾಜ್ ಸರ್ ಮತ್ತೆ ಅವ್ರ ಮಾವುತವರು.
ಕಬಡ್ಡಿಗರ ಹಾಕಿ
ಹೆಂಗೆ ಟ್ರೈನ್ ಮಾಡಿದ್ರಿ ಇದನ್ನ?
ಕಿರಲ್ ಹಾಕಿನ ಸರ್ ಅಲ್ಲಿ ಕಿರಲ್ ಕಿರಲ್ ಅಂತಿದೆ ಅಲ್ಲಿ, ಈ ತರ ಕಿರಲ್ ಕಿರಲ್ ಅಂತಂದು ಹಾಕಿರು. ಅದ್ರಲ್ಲಿ ಅದಕ್ಕೆ ಹೋಗೋದು ಒಂದು ಈ ತರ ಹಿಂದ್ಗಡೆಯಿಂದ ಮುಂದ್ಗಡೆಯಿಂದ ಮುಟ್ಟೋದು, ಈ ತರ ಸಾವರೋದು, ಆಮ್ಯಾಕ ಕಪ್ ಕೊಡೋದು, ಅದಕ್ಕೆ ಕುಚ್ಚರೆ ಕೊಡೋದು, ಹುಲ್ ಕೊಡೋದು, ಹಾಗೆ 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 ಒಂದ್ ಇಪ್ಪತ್ತ್ ಮೂವತ್ತು ದಿನ ನಮ್ಮ ಹತ್ರ ತಕತ್ತು. ನಮ್ಗೆ ಅದ್ರ ಲದ್ದಿಗೆ ಬರೋದು, ಸ್ನಾನ ಮಾಡ್ಸೋದು,
ಅಲ್ಲಮ್ಮ, ನಾನು ಹೇಳ್ತಿರೋದು ಫಸ್ಟ್ ನೀವು ಕಾಡಲ್ಲಿತ್ತು, ಇದು ಅಟ್ಯಾಕ್ ಮಾಡ್ತಲ್ವಾ?
ಅದು ಹೇಳ್ತೀನಿ ಸರ್, ಅವ್ರು ಅವ್ರು ಏನ್ ಮಾಡಿದ್ರು ಅದು ಹೇಳ್ತಾರೆ, ನಾನು ಪ್ರೊಸೆಸ್ ಏನಂತ ಹೇಳ್ತೀನಿ ನಿಮ್ಗೆ.
ಅವ್ರು ಪ್ರೋಸೆಸಿಂಗ್. ಹಾ,
ಆತರ ಮಾಡಿ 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 ನಮ್ಮ ಹತ್ರ ಬಂದಾಗ ಅದ್ರ ಹತ್ರ ಹೋಗಿ ಆ ಕಿರಲಲ್ಲಿ ಟ್ರೈ ಮಾಡಿರೋದು ಸರ್. ಇದು ಇದು ಜೈಲಿಂದ ಈಚೆ ತೆಗೆದು ಎಂಬತ್ತು ಜನಕ್ಕೆ ಸರ್.
ಎಷ್ಟು ದಿವಸ ಬೇಕಾಯ್ತು ಇದು?
ಅದೊಂದು ಕಿರಲ್ ಅಂತ ಇದೆ ಜೈಲು
ಅಂದ್ರೆ ನೀವು ಕಿರಾಲ ಅನ್ನುವಂಥದ್ದು ಅದಕ್ಕೆ ಮನುಷ್ಯರಿಗೆ ತಪ್ಪು ಮಾಡಿದಾಗ ಹೇಗೆ ಜೈಲ್ ಹಾಕ್ತೀರಿ ಹಾಗೆ ಪ್ರಾಣಿಗಳನ್ನೂ ಹಾಕಿ ಅಲ್ಲಿ ಅದನ್ನ ಟ್ರೈನ್ ಅಪ್ ಮಾಡಿ ಹೇಗೆ ಮನುಷ್ಯನ ಒಂದು ಹೊಸ ರೀತಿಯ ಮನ್ಸಿನ ಪರಿವರ್ತನೆ ಮಾಡ್ತೀರಿ ಅದೇ ರೀತಿ ಪ್ರಾಣಿಗಳಿಗಿದೆ.
ಕ್ರಾಲ್ ಕ್ರಾಲ್ ಅಂತ ಹೇಳ್ತೀವಿ. ಹೇಗೆ ಪರಿಣಾಮ ಅದೇ.
ಇಲ್ಲ ಸರ್, ಈ ಕಡೆ ಒಂದು ಅರ್ಧ ಕಿಲೋಮೀಟರ್ ಇದೆ.
ಇನ್ನೊಂದು ಅರ್ಧ ಕಿಲೋಮೀಟರ್ ಕಾಡು ಒಳಗಡೆ ಹೋಗ್ಬೇಕು ಸರ್. ಅಲ್ಲಿಗೆ ಬೇರೆ ಯಾರನ್ನೂ ಬಿಡಲ್ಲ ನಾವು, ಯಾರು ಹೋಗೋ ಹಾಗೆ ಇಲ್ಲ, ಯಾರನ್ನೂ ಬಿಡೋದು ಇಲ್ಲ.
ಹಾ,
ಹಾಗಾಗಿ ಇಲ್ಲ, ಆಗಲ್ಲ ಸರ್, ಹೋಗೋ ಹಾಗಿಲ್ಲ.
ಈಗ ಹೋಗ್ಬೇಕಂದ್ರೆ ಆಗಲ್ಲ.
ಆ ಖುಷಿ ಆಗುತ್ತೆ ನಮ್ಗೆ ಆ ತರದ ಒಂದು ಸ್ಥಳ ನೀವು ಮಾಹಿತಿ ಹೇಳಿದ್ರಿಂದನೇ ನಮ್ಗೆ ತುಂಬಾ ಅದನ್ನ ಕೇಳಿ ಆನಂದ ಆಯ್ತು. ಇದ್ರ ಜೊತೆಗೆ ಸರ್ ಈಗ ಪ್ರೋಸೆಸ್ ಅಂತ ಬರುತ್ತೆ ಇದ್ರಲ್ಲಿ.
ಹಾ ಸರ್,
ಈಗ ಆನೆ ಹಿಡಿಯೋದೇ ಒಂದು ಸಹ ದೊಡ್ಡ ಸಾಹಸ.
ಹಾ ಸರ್, ಇವ್ರನ್ನ ಕಳ್ಸೋಣ ಸರ್ ಅವ್ರನ್ನ.
ಇನ್ನೊಂದು ನೀವು ಚಮತ್ಕಾರ ಹಾ ಕಳ್ಸೋಣ ಕಳ್ಸೋಣ.
ಓಕೆ ಬನ್ನಿ.
ನೀವು ಈ ರೀತಿ ನಿಮ್ ಮಾತು ಕೇಳ್ಕೊಂಡು ಈಗ ನೀವು ಸಿಂಗಲ್ ಇದ್ದಾದಾಗ ಎಷ್ಟ್ ಚೆನ್ನಾಗಿ ಅದು ಮೂವ್ ಆಗ್ತಾ ಇದೆ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ ಇದೆಲ್ಲ ಹೇಗಾಯ್ತು ಸರ್ ಈ ಚಮತ್ಕಾರಗಳೆಲ್ಲ ಹೆಂಗೆ ಸರ್?
ಓಕೆ, ಹೌದು ಸರ್. ಅಂದ್ರೇನೆ ಈಗ ನಾವು ಏನು ಟ್ರೈನಿಂಗ್, ಈಗ ಒಂದು ಯಾವುದೇ ಒಂದು ಕೆಲಸ ಈಗ ಹಾಡ್ತಾ ಹಾಡ್ತಾ ರಾಗ ಅಂತ ಹೇಳ್ತಾರಲ್ಲ, ಅದೇ ರೀತಿ ಒಂದು ಯಾವುದೇ ಪ್ರಾಣಿ ಅಥವಾ ಏನು ಯಾರನ್ನೇ ಪಳಗಿಸಿ ಯಾರಿಗೆ ಒಂದು ಟ್ರೈನಿಂಗ್ ಅನ್ನೋದು ಕೊಡಿ, ಅದಕ್ಕೆ ಮಾಡ್ತಾ ಮಾಡ್ತಾ ಹೇಳ್ತಾ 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 ಅದೇ ಕಲಿತಾ ಹೋಗುತ್ತೆ.
ಹೌದು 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 ಹಾ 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 ಕರೆಕ್ಟ್.
ಹಾಗೆ ಇವರು ಅಷ್ಟೇ.
ಹಾ
ಈಗ ಯೂಶುವಲಿ ಒಂದೊಂದು ಆನೆಗಳು, ಈಗ ಇನ್ನೂ ಒಂದು ಆನೆ, ಈಗ ಏನ್ ನಾವು ಕ್ರಾಲ್ ಅಂತ ಹೇಳ್ತೀವಿ, ಈಗ ಜೈಲ್ ಅಂತ ಹೇಳ್ತೀವಿ, ಆ ಜೈಲ್ಗೆ ಹೇಗೆ ಹಾಕ್ತಿವಿ ಅದೇ ತರ ಕ್ರಾಲ್ ಅಂತ ಇರುತ್ತೆ.
ಹೌದು ಹೌದು
ಪೂರ್ತಿ ಒಂದು ಒಂದು ಟ್ವೆಂಟಿ ಬೈ ಟ್ವೆಂಟಿ, ಇಪ್ಪತ್ತಡಿ ಬೈ ಹದಿನೈದು ಅಡಿ ಜಾಗದಲ್ಲಿ ಒಂದು ಜೈಲ್ ತರ ಮರದ ದಿಮ್ಮಿಗಳನ್ನ ಹಾಕಿ ಜೈಲ್ ತರ ಮಾಡಿರ್ತೀವಿ, ಅದ್ರೊಳಗಡೆ ಹಾಕ್ತಿವಿ ಸಿಮೆಂಟ್.
ಓಕೆ. ಹಾ ಹಾ ನೋಡಿ, ಮನುಷ್ಯರಿಗಾದ್ರೆ ಸಿಮೆಂಟ್ ಇಂದ ಹಿಡಿದಿರೋ ಕಟ್ಟಡ ಇರುತ್ತೆ, ಪ್ರಾಣಿಗಳಾದ್ರೆ ಒಂದು ನೀವು ಹೇಳಿದಾಗೆ ಈ ಒಂದು ಮರದ ದಿಮ್ಮಿಗಳಿಂದ ಮಾಡಿರ್ತೀರಿ.
ಹೌದು, ಮರದ ದಿಮ್ಮಿಗಳ ಮಧ್ಯೆ, ಅದ್ರ ಮಧ್ಯದಲ್ಲಿ ಇರುತ್ತೆ.
ಹಾ ಹಾ ಹಾ
ಅದ್ರ ಮಧ್ಯದಲ್ಲಿ ಹಾಕಿ ಈಗ ಏನು ಅಂತಂದ್ರೆ ಯೂಶುವಲ್ ಆಗಿ ತಗೊಳ್ಳೋದು ಏನು ಅಂತ ಅಂದ್ರೆ, ಒಂದು ಆನೆ ಅದು ಆನೆ ಸ್ವಭಾವದ ಮೇಲೆ, ಈಗ ಮಕ್ಕಳು ಅಷ್ಟೇನೆ, ಒಬ್ರು ಬೇಗ ಕಲಿತಾರೆ, ಒಬ್ರು ನಿಧಾನ ಕಲಿತಾರೆ.
ಹೌದು ಹೌದು ಕರೆಕ್ಟ್ ಸರ್, ಈ ಮಾತು ಹಂಡ್ರೆಡ್ ಪರ್ಸೆಂಟ್ ಒಪ್ಬೇಕಾದ್ದೇನೆ.
ಹಾಗೆ ಹೌದು, ಅದೇ ತರನೇ ಪ್ರತಿಯೊಂದೊಂದು ಆನೆಗೂ ಬೇರೆ ಬೇರೆ ಟೈಮಿಂಗ್ಸ್ಗೆ ಕಲಿಯುತ್ತವೆ. ಒಂದೊಂದು ಆನೆ ಲೇಟಾಗಿ ಕಲಿಯುತ್ತೆ, ಒಂದೊಂದು ಆನೆ ಬೇಗ ಕಲಿಯುತ್ತವೆ.
ಹಾ ಹಾ
ಹಾಗೆ ಈ ಆನೆನೂ ಅಷ್ಟೇನೆ. ಇವರು
ಸರ್, ಈ ಆನೆ ಬಗ್ಗೆ ಹೇಳಿ. ಈ ಆನೆ ಅಂತ ಅಟ್ಯಾಕ್ ಮಾಡಿದಂತ ಡಾಕ್ಟರ್ ವಿನಯ್ಗೆ
ಹೌದು ಅಷ್ಟು ಆಟ ಅಂದ್ರೆ ಅಟ್ಯಾಕ್ ಮಾಡಿದ್ದು ಅಂತಂದ್ರೆ ಇದಾಗಿ ಸ್ವಲ್ಪ ಈಗ ಯಾವುದೇ ಆನೆ ಕಾಡಲ್ಲಿ ಓಡಾಡ್ಕೊಂಡಿದ್ದನ್ನ ಈಗ ಏನೋ ತೊಂದರೆ ಮಾಡಿದೆ ಅಂತ ಹೇಳಿ ನಾವು ಹಿಡ್ಕೊಂಡ್ ಬರ್ತೀವಿ ಅಂತ ಹೋದಾಗ ಅದಕ್ಕೂ ಭಯ ಇರುತ್ತೆ, ಅದನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಅದು ಅಟ್ಯಾಕ್ ಮಾಡುತ್ತೆ. ಅಂತ ಟೈಮಲ್ಲಿ ನಮ್ಮ ಡಾಕ್ಟರ್ಗೆ ಒಂದ್ ಸ್ವಲ್ಪ ಏಟಾಗಿ ಸ್ವಲ್ಪ ಸೀರಿಯಸ್ ಆಗಿತ್ತು ವಿನಯ್ ಅವ್ರಿಗೆ
ಹೌದು, ನಾವು ಡಾಕ್ಟರ್ ವಿನಯ್ ಅವ್ರ ಬಗ್ಗೆ ನಾವು ಕೇಳಿದ್ವಿ, ಇದರಲ್ಲಿ ಪತ್ರಿಕೆಗಳ ಬಗ್ಗೆ ಬಂದಿತ್ತು, ಎಲ್ಲ ಬಂದಿತ್ತು.
ಬಂದಿತ್ತು. ಹೌದು
ನಮ್ಗೆ ಆಶ್ಚರ್ಯ ಆಯ್ತು, ಅಂತ ಏನೋ ಏನೋ ಅಗ್ರೆಸಿವ್ ಆನೆ ಇವತ್ತು ನಿಮ್ಮ ಕೈಯಲ್ಲಿ ಅದು ಇಷ್ಟು ಚೆನ್ನಾಗಿ ಪಳಗಿದೆ ಅಂದ್ರೆ ನಿಜವಾಗ್ಲೂ ಇದು ಖುಷಿಯಾದ ಸಂಗತಿ ಸರ್.
ಹೌದು ಹೌದು ಹಾ ಸರ್, ಆತರ ಆತರ ಆಗಿದ್ದು.
ಹಾ ಸರ್, ಅದ್ರ ಬಗ್ಗೆ ಇನ್ನೊಂದು ಕೆಲವಷ್ಟು ಮಾಹಿತಿಗಳು. ಹಾ
ಆ ಆನೆಗೆ ಅವತ್ ಏನು ವಿನಯ್ ಸರ್ಗೆ ಆತರ ಏಟಾಯ್ತು, ಅವತ್ತೇ ಆನೆ ಹಿಡಿದ್ವಿ.
ಹಾ ಹಾ
ಅವತ್ತೇ ಹಿಡಿದು ತಂದು ಏನು ಕ್ರಾಲ್ ಅಂತ ಹೇಳ್ತೀವಿ, ಆ ಕ್ರಾಲ್ ಒಳಗಡೆ ಹಾಕ್ತಿವಿ.
ಸರ್, ಅಂದ್ರೆ ಆ ದಿನಾನೇ ಹಿಡಿದ್ರಿ ನೀವು ಆನೆನ?
ಆ ಅದ್ ಹಿಡಿದಂತ ಆನೆ ಅಂದ್ರೆ ಹಿಡಿಯುವಂತ ಟೈಮಲ್ಲಿ ಹಿಡಿದು ಎಲ್ಲ ಆಗಿತ್ತು.
ಹಾ ಹಾ
ಅರಿವಳಿಕೆ ಇಂಜೆಕ್ಷನ್ ಅಂತ ಕೊಡ್ತೀವಿ.
ಹಾ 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 ಹಾ
ಆ ಅರಿವಳಿಕೆ ಇಂಜೆಕ್ಷನ್ ಕೊಟ್ಟಾಗ ಒಂದು ಯಾವುದೇ ಒಂದು ಇಂಜೆಕ್ಷನ್ ಕೊಟ್ರು ಅದು ಎಫೆಕ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಸರ್, ಎಷ್ಟು ಅವರ್ ತಗೊಂಡ್ಬೋ ಸರ್? ಈಗ ನೀವ್ ಹೇಳಿದ್ರಿ ಅರವಳಿಕೆ.
ಸೊ ಅಂದ್ರೆ ಅದು ಆನೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಆನೆ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತೆ ನಾವು ಕೊಡೋ ಡೋಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ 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 ಹಾ
ಈಗ ಈಗ ಒಂದೇ ಡೋಸ್ ನನಗೆ ಈಗ ನನ್ನಷ್ಟೇ ವೆಯ್ಟ್ ಇರೋರ್ಗೆ ಅಷ್ಟೇ ಯೂನಿಟ್ ನೀವು ಕೊಟ್ರು, ಅರಿವಳಿಕೆ ಕೊಟ್ರು ಅವ್ರಿಗೆ ಬೇಗ ಆಗುತ್ತೆ, ನನಗೆ ಲೇಟ್ ಆಗುತ್ತೆ. ಸೊ ಒಂದೊಂದು ಆನೆಗಳು ಒಂದೊಂದು ಟೈಮ್ ತಗೊಳುತ್ತೆ ಸರ್.
ಅಂದ್ರೆ ಮನುಷ್ಯನ ಗಾತ್ರ ಹೇಗೆ ಸ್ಪಂದಿಸೋದಕ್ಕೆ ಇದಾಗುತ್ತೆ, ಅದೇ ರೀತಿ ಪ್ರಾಣಿಗಳಲ್ಲೂ ಆ ಅರಿವಳಿಕೆ ಇಂಜೆಕ್ಷನ್ ಅದರ ಒಂದು ಎಫೆಕ್ಟಿವ್ನೆಸ್ ತಗೊಂಡ್ಬೇಕು ಅಂತಂದ್ರೆ it will take its own time ಅಂತ ಹೇಳಿ.
ನಾವು ಹೌದು ಟೈಮ್ ಪ್ರಾಣಿಗಳಿಗೂ ಆಗೋದಕ್ಕೆ time ತಗೊಳುತ್ತೆ one ಟೈಮ್ ಅಂತ.
ಹಾ ಹಾ
ಸೊ ಈ ತರ ಈ ತರ ಇದ್ದಾಗ ಅದ್ ಏನಾಯ್ತು ಅಂದ್ರೆ ಸ್ವಲ್ಪ ಅಂದ್ರೆ ಈ ಯಾವ್ದನ್ನೇ ಆ ತರ ಡಾರ್ಟ್ ಮಾಡ್ಬೇಕು, ಡಾರ್ಟ್ ಮಾಡೋದು ಅಂತ ಹೇಳ್ತೀವಿ ಆ ಟ್ರಾಂಕ್ಲೈಸ್ ಮಾಡ್ಲಿಕ್ಕೆ.
ಓಕೆ. ಹಾ ಹಾ ಹಾ
ಆ ಡಾರ್ಟ್ ಮಾಡಿದಾಗ ಮಾಡ್ಲಿಕ್ಕೆ ಒಂದಷ್ಟು ರೂಲ್ಸ್ ಇದೆ. ನಾವು ಇಂಥ ಜಾಗದಲ್ಲೇ ಆಗ್ಬೇಕು, ಕ್ಲೀನ್ ಆಗಿ ನಮ್ಗೆ ವಿಸಿಬಲ್ ಇರ್ಬೇಕು ಅದು ಆನೆ.
ಹಾ ಹಾ ಓಕೆ.
ಯಾಕೆಂದ್ರೆ ಅದು ಡಾರ್ಟ್ ಮಾಡಿ ಹೋಗಿ ಯಾವ್ದೋ ಒಂದು ನೀರೊಳಗಡೆ ಬಿದೋಗ್ಬಿಡ್ತು ಅಂತ ಅಂದ್ರೆ ಆನೆ ಅದ್ರದ್ದು ಜೀವಕ್ಕೆ ಅಪಾಯ ಇರುತ್ತೆ.
ಅಪ್ಪ ಹೌದು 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 ಸರ್, ನೀವು ಹೇಳಿದ್ರಿ.
ಸೊ ಅದಕ್ಕೋಸ್ಕರ ನಾವು ಇದನ್ನ ಹಿಡಿದು ಬಿಟ್ಟು ಅದನ್ನ ಸಾಯಿಸೋದಕ್ಕೆ ಅಂತ ಹಿಡಿತಾ ಇಲ್ಲ, ನಾವು ಸ್ಥಳಾಂತರ ಮಾಡೋದಕ್ಕೆ.
ಯಾಕಂದ್ರೆ ಅದು ಹೌದು,
ಅದಕ್ಕೆ ಬೇರೆ ಏನಾದ್ರು ಒಂದು ಬೇರೆ ಏನಾದ್ರು ಮಾಡುವ ಅಂತ ಹೇಳಿ ಹಿಡಿಯೋದಷ್ಟೇನೆ,
ಅಂದ್ರೆ ಅದರ ಕ್ರೂರ ಸ್ವಭಾವತೆಯಿಂದ ಹಿಡಿದ ಅದನ್ನ ಏನು ಸಾಧು ಹೋಗ್ತಾರೋ ಅಂತ ಒಂದು ಪ್ರಯತ್ನಗಳಲ್ಲಿ ಮಾಡ್ತೀರಿ.
ತೆಗಿಯಬೇಕು ಅಂತ ಹೇಳಿ ಅಷ್ಟೇ ತರೋದಕ್ಕೋಸ್ಕರ ಪ್ರಯತ್ನ ಮಾಡ್ಬೇಕು. ಹ್ಮ್ ಆ ತರ ಮಾಡ್ಬೇಕು. ಆ ತರ ಅರಿವಳಿಕೆ ಕೊಟ್ಟು ಇದಾದಾಗ ಕೊಟ್ಟು ಅದಕ್ಕೆ ಮದ್ದು ಮತ್ತು ಬರೋ ಅಷ್ಟರಲ್ಲಿ ಸ್ವಲ್ಪ ಡಾಕ್ಟರ್ ಬೇಗ ಅಂದ್ರೆ ಪಕ್ಕದಲ್ಲಿ ನೀರಿದೆ ಅಂತ ಹೇಳಿ ಬೇಗ ಹತ್ರ ಹೋದ್ರು.
ಹಾ ಹಾ
ಹತ್ರ ಹೋದಾಗ ಅದು ಸ್ವಲ್ಪ ಸಿಟ್ಟಿತ್ತು, ಆ ಸೂಜಿ ಚುಚ್ಚಿದ್ದು ಅದೆಲ್ಲ ಸಿಟ್ಟಿತ್ತು, ಭಯ ಬಂದು ಅದೊಂದು ಸ್ವಲ್ಪ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಹಲ್ಲೆ ಮಾಡಿದ್ದು ಹಲ್ಲೆ ಮಾಡಿದ್ದಷ್ಟೇ.
ಹಾ ಹಾ ಓ, ಅದಕ್ಕೆ ಅದಕ್ಕೆ ಭಯ ಬಂದು ಅದು ತನ್ನನ್ನು ರಕ್ಷಣೆ ಮಾಡ್ಕೊಳಕ್ಕೋಸ್ಕರ ಡಾಕ್ಟರ್ ವಿನಯ್ ಅವ್ರ ಮೇಲೆ ಮೇ ಬಿ ಹಲ್ಲೆ ಮಾಡಿದೆ ಅಷ್ಟೇ ಹೊರತು ಅದಕ್ಕೆ ಯಾವುದೇ ತರ ಭಾವನೆ ಅಂತ ಏನಿಲ್ಲ. ಅವ್ರು ನಾವ್ ಇವ್ರಿಗೆ ಮನುಷ್ಯ ಮೇಲೆ ಅಟ್ಯಾಕ್ ಮಾಡ್ಬೇಕು ಅಂತ ಏನಿರ್ಲಿಲ್ಲ, ಅದು ತನ್ನನ್ ತಾನು ರಕ್ಷಿಸ್ಕೊಳಕ್ಕೆ ಮಾಡ್ಕೊಂಡಿರೋ
ಮಾಡ್ಬೇಕು ಅಂತ ಏನ್ ಮಾಡ್ಬೇಕಂತ ಏನಿರ್ಲಿಲ್ಲ. ಮಾಡ ವಿನಯ್ ಸರ್ದು ತಪ್ಪು ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅವ್ರಿಗೆ ಆನೆ ಮೇಲಿರೋ ಅವ್ರಿಗೆ ಆನೆ ಮೇಲಿರೋ ಪ್ರೀತಿಗೋಸ್ಕರ, ಹೌದು, ಕನ್ಸರ್ನ್ಗೋಸ್ಕರ ಆ ತರ ಹೋದ್ರು.
ಅವ್ರವ್ರ ಕರ್ತವ್ಯ ಮಾಡ್ತಿದ್ದಾರೆ. ಅವ್ರು ಅದ್ರ ಕನ್ಸರ್ನ್. ಯಾಕಂದ್ರೆ ಅವ್ರು ನಾನು ಇದು ಅರಿವಳಿಕೆ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಅದಕ್ಕೇನೋ ಹೆಚ್ಚು ಕಡಿಮೆ ಆಗ್ಬೋದು, ನೀರ್ ಆ ಕಡೆ ಇದೆ ಅಂತೇಳಿ ಅವರು ಆ ಕ್ಯೂರಿಯಾಸಿಟಿನ ಅದನ್ನ ಅವ್ರು ಒಂಥರ ರಕ್ಷಣೆ ಮಾಡಕ್ ಅವ್ರು ಹೋಗ್ತಿದ್ರು.
ಹೌದು, ರಕ್ಷಣೆ ಮಾಡೋದಕ್ಕೆ ಹೋದ್ರು, ಗೊತ್ತಾಯ್ತು.
ಅದು ಅದು ಅಷ್ಟಕ್ಕೆ ಒಂಥರ ಮಿಸ್ಕಾನ್ಸೆಪ್ಷನ್ ಅಂತ ಏನ್ ಹೇಳ್ತೀವಿ, ಅದ್ ಹಾಗಿದ್ರಿಂದ ಅದು ನನಗೆ ಅದಕ್ಕೆ ತನಗ್ ಭಯ ಬಂದು ಮೇ ಬಿ ಅದು ಅವ್ರ ಮೇಲೆ ಒಂದು ಹಲ್ಲೆನೋ ಅಥವಾ ಅಟ್ಯಾಕ್ ಮಾಡಿ ಇದ್ ಮಾಡಿತ್ತು.
ಹೌದು, ಆ ತರ ಆಗಿ ಒಂದು ಹಲ್ಲೆ ಮಾಡ್ತು ಮಾಡಾಯ್ತು.
ಈಗ ನನ್
ಇಲ್ಲಿ ಇಲ್ಲಿ ಕರ್ಕೊಂಡ್ ಬಂದಾಗ ಎಷ್ಟು ಸತ್ ಬೇಕಾಯ್ತು ಟ್ರೈನ್ ಮಾಡಕ್ಕೆ?
ಸರ್, ಇದನ್ನ ಯೂಶಲಿ ಒಂದೊಂದು ಆನೆಗಳು ಆರು ತಿಂಗಳು ತನಕ ತಗೊಳ್ತವೆ. ಇದು ಕಂಪ್ಲೀಟ್ ಟ್ರೈನಿಂಗ್ ಆಗ್ಲಿಕ್ಕೆ ಎಂಬತ್ತು ದಿನಕ್ಕೆ ಆಯ್ತು.
ಓ
ಎಂಬತ್ತು ದಿನಕ್ಕೆ ಆಯ್ತು ಅಂತಂದ್ರೆ ಅವರು ಅಷ್ಟು ಅಂದ್ರೆ ಈಗ ಒಂದು ಆನೆನ ನಾವ್ ಯಾವ್ದೇ ಆನೆ ತಂದು ಕ್ರಾಲಲ್ಲಿ ಇಟ್ರೆ ಆ ಕ್ರಾಲಲ್ಲಿ ಇಟ್ಟ ಮೇಲೆ ಒಂದಷ್ಟು ಪ್ರೊಸೆಸ್ ಅಂತ ಮಾಡ್ತೀವಿ.
ಹಾ
ಪ್ರೊಸೆಸ್ ಏನಾಗುತ್ತೆ ಅಂತಂದ್ರೆ ಫಸ್ಟ್ ಈಗ ಇಟ್ಟ ತಕ್ಷಣನೇ ನಾವ್ ಅದ್ರ ಹತ್ರಕ್ಕೆ ಹೋಗಕ್ಕಾಗಲ್ಲ, ಯಾವ್ದೇ ಕಾರಣಕ್ಕೆ ಯಾರು ಹತ್ರಕ್ಕೆ ಬಿಡ.
ಹೌದೌದು, ಎಕ್ಸಾಕ್ಟ್ಲಿ. ಮಗು ಸರ್, ಮಗುನೇ ಆಗ್ಲಿ, ನೀವ್ ಹೇಳ್ತಿದ್ದಂಗೆ ತಾಯಿ ಬಿಟ್ಟು ಬೇರೆ ಯಾರಾದ್ರೂ ಹೋದ್ರೆ ಮಗು ಕಿರ್ಚುತ್ತೆ, ಅಥವಾ ಇದು ತನ್ನ ಕೈಲಿ ಏನ್ ಸಿಕ್ಕರೆ ತೆಗೆದು ಎತ್ತೆಸೆಯುತ್ತೆ.
ಹೌದು ಹೌದು ಕಿರುಚುತ್ತೆ, ಇದ್ ಮಾಡುತ್ತೆ. ಹೌದು,
ಆ ತರ ಇದ್ದಾಗ ಸರ್ ಹೇಳ್ತಾ ಇದ್ರಿ, ಮುಂದೆ ಮುಂದುವರ್ಸೋಣ ಸರ್.
ಆ ತರ ಆಗತ್ತೆ. ಅಂದ್ರೆ ಹಿಡ್ದು ತಗೊಂಬಂದು ಬಿಟ್ಟಾಗ ಒಂದಷ್ಟು ದಿನ ನೋಡ್ಕೋತಾರೆ ಅದ್ರ ಚಲನವಲನ ಹೇಗಿರುತ್ತೆ ಏನು ಅಂತ ಹೇಳಿ. ಲಿಮಿಟೆಡ್ ಫುಡ್ ಕೊಡ್ತಾರೆ ಆ ಟೈಮಲ್ಲಿ, ಅದು ಹೊಟ್ಟೆ ತುಂಬಾ ಊಟ ಕೊಡಲ್ಲ.
ಹಾ ಹಾ ಓಕೆ,
ಸೊ ಲಿಮಿಟೆಡ್ ಫುಡ್ ಕೊಟ್ಟು ಅದು ಜೀವ ಉಳಿಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಅಷ್ಟೇ ಫುಡ್ ಕೊಟ್ಟು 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 ಸ್ವಲ್ಪ ಅದು ಏನು ಸಿಟ್ಟಿರುತ್ತೆ, ನಿಮ್ಗೆ ಹಸುವಾದಾಗ ನೀವು ಎಷ್ಟೇ ಸಿಟ್ಟಿತ್ತಂದ್ರೂ ಹಸುವಾದಾಗ ನೀವು ಸುಸ್ತಾಗೇ ಆಗ್ತೀರಿ.
ಹೌದು ಹೌದು, ಮನುಷ್ಯ
ಸೊ ಸುಸ್ತಾಗ್ತಾರೆ ಸುಸ್ತಾಗ್ತಾರೆ ಸುಸ್ತಾಗ್ತಾರೆ. ಆಮೇಲೆ ಇವ್ರು ಹೋಗಿ ಅದನ್ನ ಮುಟ್ಟೋದು, ಸರೋದು, ಅದಕ್ಕೊಂದ್ ಸ್ವಲ್ಪ ಏನಾದ್ರು ಫುಡ್ ಕೊಡೋದು, ಹೌದು ಹೇಳ್ತಾ ಇದ್ರು ಮಾಡ್ತೀವಿ ಅಂತ ಹೇಳಿ.
ಹಾ ಹೇಳ್ತಾ ಇದ್ರು, ಮಾವುತರು ಹೇಳ್ತಾ ಇದ್ರು ಈ ತರ ಎಲ್ಲ ಇದ್ ಮಾಡ್ತಿದ್ವಿ ಕೆಲವೆಲ್ಲಾನು ಅಂತ ಅಂತ ಹೇಳಿ.
ಸೊ ಈ ತರದನ್ನೆಲ್ಲ ಕೊಟ್ಟು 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 ಅದಕ್ಕೆ ಅಭ್ಯಾಸ ಮಾಡಿಸ್ತಾರೆ.
ಹಾ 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 ಹಾ
ಅಭ್ಯಾಸ ಮಾಡಿಸಿದಾಗ ಅದಕ್ಕೆ ಏನ್ ಫೀಲ್ ಬರುತ್ತೆ ಅಂದ್ರೆ, ಓ ಇವನ್ ಮಾತನ್ನ ನಾನು ಕೇಳಿದ್ರೆ ನನಗ್ ಊಟ ಸಿಗುತ್ತೆ ಅನ್ನೋ ಫೀಲ್ ಅದಕ್ಕೆ ಬರುತ್ತೆ, ಹಾಗಾಗತ್ತೆ.
ಆ ಹಾ ಹಾ ಹಾ
ಸೊ ಇದು ಪಳಗಿಸೋದ್ರಲ್ಲಿ ಒಂದು ವಿಧಾನ. ಈಗ ಈ ತರ ಈಗ ಮಾಡಿ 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 ಮತ್ತೆ ಅದ್ರದ್ದೆಲ್ಲ ಕೆಲಸ ಮಾಡ್ತಾ ಇರ್ತಾರೆ ಇವರು.
ಹ್ಮ್ ಹ್ಮ್ ಹಾ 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 ಹ್ಮ್
ಅದಕ್ಕೆ ಆಗಿದ್ ಗಾಯಗಳನ್ನೆಲ್ಲ ಇದನ್ನ ಹಚ್ಚಿ ಮೆಡಿಸಿನ್ ಹಾಕಿ ಅದನ್ನೆಲ್ಲ ಕ್ಯೂರ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಸೊ ಆಗ ಅದಕ್ಕೆ ಹೇಗೆ ಅಂದ್ರೆ ಒಂದು ತಾಯಿ ಮಗು ಸಂಬಂಧದ ತರ ಕ್ರಿಯೇಟ್ ಆಗುತ್ತೆ.
ಅಂದ್ರೆ ನೀವ್ ಹೇಳುದು ಪ್ರೀತಿಯಿಂದ ಅದನ್ನ ನೀವ್ ಹೇಳಿದ್ರಿ, ತಾಯಿ ಮಗು ಎಷ್ಟು ಇಂಥ ಒಳ್ಳೆ ಮಾತು ಹೇಳಿದ್ರಿ ನೀವು.
ಹೌದು ಹೌದೌದು,
ಆ ಒಂದು ಮಮತೆ ನೀವು ತುಂಬಿಸಿ ಮಾಡಿದಾಗ ಅದ್ರಲ್ಲಿ ಫೀಲ್ ಮಾಡಿಸ್ತೀರಿ ನೀವು, ನಾವು ನಿಮ್ಮವನು, ನಾನ್ ಮನುಷ್ಯ ಆಗಿದ್ರು ನಾನ್ ನಿಮ್ಮವ್ಗೆ ಆ ನಿಮ್ಮ ಸಂರಕ್ಷಣೆಯವನು ಅನ್ನುವಂಥದ್ದು ಅವ್ರಿಗೆ ತೋರಿಸ್ತೀರಿ.
ಅದಕ್ಕೆ ಕೊಡ್ಬೇಕು ನೀಡುತ್ತೆ. ಹೌದು ಹೌದು, ನಿನ್ನ ಒಳ್ಳೇದಕ್ಕೆ ನಾವ್ ಇದನ್ನ ಮಾಡ್ತಾ ಇರೋದು ಅನ್ನೋದನ್ನ ಫೀಲ್ ಮಾಡ್ಬೇಕದು. ಹ್ಮ್ ಸೊ ಆ ತರ ಮಾಡಿ ಅದನ್ನ ಪಳಗಿಸೋದು ಅಂತ ಹೇಳ್ತೀವಿ. ಪಳಗಿಸೋದು ಅಂತ ಇದೆಲ್ಲ ಆದ್ಮೇಲೆ ಅದನ್ನ ಆ ಜೈಲ್ ಅಂತ ಏನ್ ಹೇಳ್ತೀವಿ, ಕ್ರಾಲ್ ಅಂತ ಹೇಳ್ತೀವಿ, ಅದರಿಂದ ಹೊರಗಡೆ ತೆಗಿತೀವಿ.
ಹಾ, ಕ್ರಾಲ್ ಅಂತ ಹೇಳ್ತಿದ್ರಿ ಮರದಿನ್. ಹಾ
ಹೊರಗಡೆ ತೆಗೆದ್ಮೇಲೆ ಅಂದ್ರೆ ಆ ಕ್ರಾಲ್ ಒಳಗಡೆ ಇದ್ದಂಗೆನೆ ಇವರು ಕೂರೋದು, ನಿಲ್ಲೋದು, ಹೋಗೋದು, ಬರೋದು, ಈ ಏನ್ ಕಮೆಂಟ್ಗಳಿದೆ ಅಲ್ಲೇ ಅದ್ರೊಳಗಡೆನೆ ಹೇಳಿಸ್ತಾರೆ.
ಹ್ಮ್ ಆ ಈಗ ನೀವ್ ಹೇಳ್ತೀರಿ ಆ ಸ್ವಲ್ಪ ಕಮಾಂಡ್ಗಳನ್ನೆಲ್ಲ ಅಲ್ಲೇ ಟ್ರೈನ್ ಅಪ್ ಮಾಡ್ತಾರೆ, ಅದ್ರೊಳಗಡೆನೆ ಕ್ರಾಲ್ ಒಳಗಡೆನೆ.
ಹೌದು, ಈಗ ಒಂದು ಈಗ ಮಾಡಿ, ಈಗ ಅಂದ್ರೆ ಈಗ ಕುತ್ ಕುತ್ಕೊಳ್ಳೋಕೆ ಒಂದು ಕಮೆಂಟ್ ಕೊಡ್ತಾರೆ. ಸೊ ಕುತ್ಕೊಳ್ಳೋದನ್ನ ಕಮೆಂಟ್ ಅದು ಕಲೀತು ಅಂತ ಅಂದ್ರೆ ಅವತ್ತು ಅದಕ್ಕೊಂದ್ ಸ್ವಲ್ಪ ಫುಡ್ ಕೊಟ್ಟು, ಓ ನಾನು ಈ ಕಮೆಂಟ್ ಕೊಟ್ರೆ ನಾನು ಈ ಕೂರ್ಬೇಕು, ಕೂತ್ರೆ ಹಾ ಕೇಳಿದ್ರೆ ಸಿಗತ್ತೆ.
ನನ್ಗೆ ಇವ್ರ ಮಾತ್ ನಾನು ಕೇಳಿದ್ರೆ ನನ್ಗೆ ಇನ್ನೊಂದ್ ಸ್ವಲ್ಪ ಫುಡ್ ಸಿಗುತ್ತೆ ಅಂತ ಹೇಳಿ. So nice, so nice.
ಈ ತರ ಬಂದು ಈ ತರ ಬಂದು ಬಂದು ಅದು ಕೆಲಸ ಕಲಿತಾ ಹೋಗುತ್ತೆ.
ಓಕೆ,
ಅಂದ್ರೆ ಕಮೆಂಟ್ಗಳನ್ನ ಕಲಿತಾ ಹೋಗುತ್ತೆ, ಕಮೆಂಟ್ಗಳು ಅರ್ಥ ಆಗ್ತಾ ಹೋಗುತ್ತೆ ಅದಕ್ಕೆ.
ಹಾ, I think ನಾನು ನನ್ನ ಹಿಂದೆ ಇವತ್ತು ಏನ್ ನಾನು ನೋಡ್ತಾ ಇದ್ದೀನಿ, ಇದೆಲ್ಲ train up train up ಆಗಿರುವಂತಹ ಆನೆಗಳು,
ಹಾ ಸರ್, ಟ್ರೈನ್ ಆಗಿರೋಂತ ಇಷ್ಟ್ ಇಲ್ಲಿ ಒಟ್ಟಿಗೆ ಇಪ್ಪತ್ತು ಆನೆಗಳಿದೆ ಸರ್.
ಇಪ್ಪತ್ತು ಆನೆಗಳು.
ಇಪ್ಪತ್ತು ಆನೆಗಳಲ್ಲಿ ಆರು ಆನೆಗಳು ಕಾಡಲ್ಲಿ ಹಿಡಿದು ತಂದು ಪಳಗಿಸಿರುವಂತ ಆನೆಗಳು.
ಹ್ಮ್
ಅದು ಬಿಟ್ಟು ಇನ್ನೆಲ್ಲದು ಇಲ್ಲೇ ಹುಟ್ಟಿ ಬೆಳೆದಂತ ಆನೆಗಳು, ಇಲ್ಲೇ ಹುಟ್ಟಿ ಬೆಳೆದಂತ ಆನೆಗಳು.
ಹಾ ಹಾ ಇಲ್ಲೇ ಹುಟ್ಟಿ ಬೆಳೆದಂತ ಆನೆಗಳು. ಓಕೆ, ಹಾ ಹಾ ಹಾ
ಇದ್ರ ತಾಯಿ ತಂದೆ ಏನಿದ್ದಾರೆ ಅವರು ಆಕ್ಚುಲಿ ಕಾಡಿಂದ ಹಿಡಿದು ತಂದು ಪಳಗಿಸಿದಂತವ್ರು.
ಹ್ಮ್ ಹಾ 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 ಹಾ
ಹಾಗಾಗಿ ಸೊ ಈಗ ಇಲ್ಲಿ ಇರೋದು ಕೃಷ್ಣ ಅಂತ ಹೇಳಿ ಆನೆ.
ಹಾ
ಈ ಆನೆನೂ ಅಷ್ಟೇನೆ ಕಾಡಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹಿಡಿದಂತ ಆನೆ ಇದು.
ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಹಾ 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 ನೀವು ಆ ತರ ಹಿಡಿದು ಬಂದಂತ ಆದ್ರೆ ಆನೆಗಳನ್ನ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀರಿ ನೀವು, ಆ ಬೋರ್ಡ್ ಅಲ್ಲಿ ಆಕ್ಟ್ ಮಾಡಿರ್ತೀನಿ ಸರ್.
ಇಪ್ಪತ್ತರಲ್ಲಿ ಹಿಡಿದಂತ ಆನೆ ಕಾಡಲ್ಲಿ. ಹೌದೌದು, ಇಲ್ಲ ಹೌದಾ ಸರ್.
ಈಗ ಈ ಮಾಹಿತಿನ ಇದು ಸಾರ್ವಜನಿಕ ಹಂಚ್ಕೊಳಕ್ಕೋಸ್ಕರ ಒಂದು, ಎರಡನೇದು ಆ ಆನೆಗಳಿಗೆ ನೀವು ಯಾರು ಟ್ರೈನಿಂಗ್ ಕೊಟ್ಟಿದ್ದೀರಿ ಅದರ ಒಂದು ಡೆಮೋ ಇಲ್ಲಿರುತ್ತೆ ಹಾಗಾದ್ರೆ ಅಲ್ವಾ ಸರ್?
ಹಾ ಸರ್, ಹೌದು ಸರ್. ಸ್ವಭಾವ ಹೇಗಿದೆ ಏನಿದೆ, ಹೌದು ಆ ತರ, ಹೌದು.
ಹಾ, ಸೋ ನೈಸ್, ಸೋ ನೈಸ್.
ಈಗ ಒಂದೊಂದು ಆನೆಗಳಿದೆ, ಈಗ ಒಂದೊಂದು ಸೌಮ್ಯ ಸ್ವಭಾವದಲ್ಲಿ ಇರುತ್ತೆ.
ಹಾ ಹಾ ಹಾ
ಅಂದ್ರೆ ಈಗ ನಾವು ಅವರ ಮಾವುತರು ಅಲ್ಲಿ ಹತ್ರ ಇದ್ರು ಅಂದ್ರೆ ನಾವು ಅಟ್ಲೀಸ್ಟ್ ಹತ್ರಕ್ಕೆ ಇರ್ಬಹುದು. ಒಂದೊಂದು ಆನೆಗಳೇನಂತ ಅಂದ್ರೆ ಹತ್ರ ಇಲ್ಲಿ ಅವ್ರು ಯಾರು ಇಲ್ಲ ಅಂತಂದ್ರೆ ನಾವ್ ಇಲ್ಲಿ ನಿಲ್ಲೋಗೂ ಇಲ್ಲ, ಆ ತರ ಇರುತ್ತೆ.
ಹ್ಮ್ ನಿಲ್ಲೋ ಹಾಗಿಲ್ಲ. ಅಂದ್ರೆ ಆ ಆನೆ ಜೊತೆಲಿ ಯಾರು ಪಳಗಿರ್ತಾರೆ, ಅವ್ರ ಜೊತೆಲಿ ಯಾರು ಜೊತೆ ಹೊಂದ್ಕೊಂಡಿರ್ತಾರೆ ಅಂತವ್ರು ಮಾತ್ರ ಆನೆ ತಮ್ಮ ಬಳಿನ ಅವ್ರನ್ನ ಕರ್ಕೊಳುತ್ತೆ, ಇಲ್ಲ ಅಂದ್ರೆ ಇಲ್ಲ.
ಅವ್ರು ಮಾತ್ರ ಇರ್ಬೇಕು, ಮಾತ್ರ ಇದ್ ಮಾಡ್ಬೇಕು, ಬಿಟ್ಕೊಳ್ಳೋದು. ಹೌದು, ಇಲ್ಲ ಹಾಗೆ.
ಓ ಹೋ ಹೋ. ಈಗ ಕುತೂಹಲಕಾರಿ ಸಂಗತಿ ಒಂದು ನಡೀತು. ನನ್ನ ಸ್ನೇಹಿತರು ಡಾಕ್ಟರ್ ಕಿಶೋರ್ ಅವರು ಆನೆಗಳ ಮೇಲೇನೋ ಪಟ್ಟಿ ಇದೆ, ಏನ್ ಹಾಗಂದ್ರೆ ಸರ್, ಏನಕ್ಕೆ ಯಾವ ಕಾರಣಕ್ಕೋಸ್ಕರ ಆನೆಗಳಿಗೆ ಪಟ್ಟಿ ಹಾಕಿರ್ತೀರಿ?
ಹಾ ಸರ್, ಹಾ ಸರ್. ಪಟ್ಟಿ ಅಂತ ಅಲ್ಲ, ಪಟ್ಟಿ ನಾವು ಹಾಕೋದಲ್ಲ ಸರ್, ಅದು ಬಿಳಿ ಮಚ್ಚೆಗಳು ಬರುತ್ತೆ ಕಿವಿ ಮೇಲೆ, ಮುಖದ ಮೇಲೆ.
ಹಾ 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 ಅಂದ್ರೆ ಅಂದ್ರೆ ನೀವ್ ಹೇಳೋದು ಬೈ ಬರ್ತ್ ಅದಕ್ಕೆ ಮಚ್ಚೆ ತರ.
ಬೈ ಬರ್ತಲ್ಲ, ಅದು ಏನಂತಂದ್ರೆ ಒಂದು ಆನೆ ಕಪ್ಪುಗಿರುತ್ತೆ ಸರ್, ಒಂದ್ ಆನೆ ಕಪ್ಪು ಇರುತ್ತೆ, ಅದಕ್ಕೆ ಏಜ್ ಆದಂಗೆ ಏಜ್ ಆದಾಗೆ ಅದ್ರ ಮೇಲೆ ಮಚ್ಚೆ, ಬಿಳಿ ಮಚ್ಚೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ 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 ಹಾ
ನಿಮ್ಗೆ ಜಾಸ್ತಿ ಅಂದ್ರೆ ಒಂದು ಇಪ್ಪತ್ತೈದು ವರ್ಷದ ಮೇಲೆ ಸ್ಟಾರ್ಟ್ ಆಗುತ್ತೆ ಅದು. ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ. ಈಗ ನಮಗೆ ಹೇಗೆ ಬಿಳಿ ಕೂದಲು ಸ್ಟಾರ್ಟ್ ಆಗುತ್ತೆ ಒಂದು ಏಜ್ ಆದ್ಮೇಲೆ, ಅದೇ ತರ ಅದಕ್ಕೂ ಒಂದು ಸರ್ಟೈನ್ ಒಂದು ಅಡಲ್ಟ್ ಏಜ್ ಕಳೆದ ಮೇಲೆ ಬಿಳಿ ಮಚ್ಚೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮುಖದ ಮೇಲೆ.
ಬಿಳಿ ಕೂದಲು ಹೇಗೆ? ಹಾ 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 ಓಕೆ,
ಈಗ ಸೇಮ್ ಅದೇ ಸರ್, ಈಗ ಒಂದು ಕಾಡಲ್ಲಿ ನಾವು ಆನೆ ಹಿಡಿದ್ರು ಸಹ ಆ ಕಾ ಆ ಆನೆದು ಏಜು ಅಂದಾಜು ಏಜ್ ಹೇಗೆ ಅಂತ ನಾವು ಕಂಡುಹಿಡಿಯೋದು ಅಂದ್ರೆ ಆ ಮಚ್ಚೆಗಳ ಮೇಲೆ ಮತ್ತೆ ಕಿವಿ ಫೋಲ್ಡ್ ಆಗ್ತಾ ಬರುತ್ತೆ.
ಕಿವಿ ಫೋಲ್ಡ್ ಆಗ್ತದೆ.
ಒಂದು ಅದೊಂದು ಸೈಂಟಿಫಿಕ್ ರಿಸರ್ಚ್ ಸ್ಟಡಿಗಳೆಲ್ಲ ಆಗಿದೆ. ಅದರಲ್ಲಿ ಒಂದು ಫೋಲ್ಡ್ಗೆ ಒಂದು ಇಪ್ಪತ್ತೈದು ವರ್ಷಕ್ಕೆ ಮೊದಲನೇ ಫೋಲ್ಡ್ ಆಗುತ್ತೆ, ಅದಾದ್ಮೇಲೆ ಐದು ವರ್ಷಕ್ಕೆ ಇನ್ನೊಂದು ಫೋಲ್ಡ್ ಆಗುತ್ತೆ. ಹೀಗೆ ಆ ಕಿವಿ ಎಷ್ಟು ಫೋಲ್ಡ್ ಆಗಿದೆ ಅನ್ನೋದ್ರ ಮೇಲೆ ಅದರದ್ದು ಅಂದಾಜು ಏಜ್ನ ಮಾಡ್ತೀವಿ.
ಆ ನಮ್ಮ ನಿಮ್ಮ ಹಿಂದ್ಗಡೆ ಒಂದು ಡೆಮೋ ಕಾಣ್ತಾ ಇದೆ ನಾಗರಾಜ್ ಸರ್.
ಹಾ ಸರ್, ಅದು ನಮ್ಮ
ಈಗ ಏನ್ ನಾವು ನೋಡ್ತಿದೀವಿ ಅದ್ರ ಮೇಲೆ ಸೊಂಡಿಲಿನ ಮೇಲೆ ಹಣೆ ಹಣೆ ಮೇಲೆ ಹಣೆಗಿನ ಸ್ವಲ್ಪ ಕೆಳಭಾಗದಲ್ಲಿ ಕೆಲವು ಪ್ಯಾಚಸ್ ಇದೆ.
ಹಾ ಸರ್, ಹಾ ಸರ್, ಹಾ ಸರ್,
ನೀವ್ ಈಗಾಗಲೇ ಹೇಳ್ತಿದ್ರಿ ಆ ಪ್ಯಾಚಸ್ ನೋಡಿ ಅದ್ರ ಏಜ್ ನ ಐಡೆಂಟಿಫೈ ಮಾಡ್ತೀವಿ ಅಂತ ಹೇಳಿ.
ಹೌದು ಸರ್. ಅಂದಾಜು ಅಂದಾಜು ಏಜು, ಅಂದಾಜು ವಯಸ್ಸು ಅಂತ ಹೇಳ್ತೀವಿ.
ಅಂದಾಜಾಗಿ ಅಂದಾಜಾಗಿ ಅದೇ ಕಣ್ಣು ಪಕ್ಕದಲ್ಲಿ ಕಾಣ್ತಿರೋದು ಎರಡು ಕಣ್ಣಿನ ಮಧ್ಯದಲ್ಲಿ ಹೌದಾ?
ಹೌದು. ಈ ಇದು ಏನು ಕಾಣಿಸ್ತಿದೆ ಬಚ್ಚೆ, ಈ ಪಾರ್ಟ್ ಏನಿದೆ ಇದು, ಇದು ಮತ್ತೆ ಈ ಕಿವಿ ಮೇಲೆ ಬರುವಂತ ಪಾರ್ಟ್ಗಳು, ಇದನ್ನ ನೋಡಿ ನಾವು ಅಂದಾಜಾಗಿ ಎರಡೂ ಸೈಡ್ಗೆ ಬರೋದು.
ಹಾ ಹ್ಮ್ ಹ್ಮ್ ಹಾ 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 ಓಕೆ
ಅದು ಒಂದು ಸೈಂಟಿಫಿಕ್ ರಿಸರ್ಚ್ ಎಲ್ಲ ಮಾಡಿ ಒಂದು ಪೇಪರ್ಸ್ ಮಾಡಿಟ್ಟಿರ್ತಾರೆ.
ಹಾ ಹಾ ಹಾ
ಸೊ ಅದನ್ನ ನೋಡಿ ನಮ್ಗೆ ಇಷ್ಟು ಈ ಇಷ್ಟು ಜಾಗದಲ್ಲಿ ಆಗಿತ್ತಂದ್ರೆ ಇಷ್ಟು ಅಂದಾಜು ಇಷ್ಟು ವಯಸ್ಸು ಅಂತ ಹೇಳಿ ಹೇಳ್ತೀವಿ.
ಎಷ್ಟಾಗಿರ್ಬೋದು ಇದಕ್ಕೆ?
ಇದಕ್ಕೆ ಇಪ್ಪತ್ತಾರು.
ಇದಕ್ಕೆ ಇಪ್ಪತ್ತ ಎಂಟು ಆಯ್ತು ಇವಾಗ, ಇಪ್ಪತ್ತೆಂಟು ವರ್ಷ ಅಂದಾಜು.
ಇಪ್ಪತ್ತೆಂಟು ವರ್ಷ.
ಅದೇ ತರ ಒಂದು ಇಪ್ಪತ್ತೈದು ವರ್ಷಕ್ಕೆ ಈ ತರ ಈಗ ಒಂದು ಮೊದಲನೇ ಫೋಲ್ಡ್ ಈ ತರ ಆಗುತ್ತೆ, ಈಗ ಫೋಲ್ಡ್ ಆಗಿರೋದು.
ಹಾ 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 ಓಕೆ,
ಇನ್ನೊಂದು ಚಿಕ್ಕ ಮರಿ ನೋಡಿದ್ರೆ ನಿಮ್ಗೆ ಅದು ಸ್ಟ್ರೈಟ್ ಇರುತ್ತೆ.
ಸ್ಟ್ರೈಟ್. ಅದೇ ಇಲ್ಲೊಂದು ತಾಯಿ ನಿಂತ್ಕೊಂಡು ತಾಯಿ ಎದ್ದಿದೆ.
ಹಾ, ಅದನ್ನ ನೋಡಿ, ಅದು ಇನ್ನು ಸ್ಟ್ರೈಟ್ ಇದೆ.
ಹಾ
ಇದ್ರ ಇದ್ರ ಮರಿನೇ ಅಲ್ಲ ಇದು, ಈ ಈ ಆನೆ ಮರಿನೇ ಅದು.
ಇದ್ರ ಮರಿ ಸರ್.
ಓಹೋ, ಇದು ಅಂದ್ರೆ ನೀವು ಹೇಳ್ತಿರೋದು ಇಲ್ಲಿ ಅಜ್ಜಿ, ಅಮ್ಮ, ಮೊಮ್ಮ.
ಅದು ಇದು ತಾಯಿ ಅಲ್ಲ ಅಲ್ಲ ಅಲ್ಲ,
ಇಲ್ಲ ಇಲ್ಲ, ಅಜ್ಜಿ ಇಲ್ಲ, ಇದು ಅಮ್ಮ, ಅದು ಇದು ಅಮ್ಮ, ಅದು ಮರಿ.
ಹಾ ಓ, ಅಮ್ಮ ಮಗ ಅಕ್ಕ.
ಅದು ಮರಿ, ಇದು ಅಕ್ಕ, ಅದಕ್ಕೆ ಇದು ಅಕ್ಕ.
ಓಕೆ ಓಕೆ. ಹಾ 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 ಹಾ
ಹಾಗೆ ಹಾಗೆ
ಕಾಡಲ್ಲಿ ಇವು ಎರಡು ಜೊತೆ.
ಹಾ ಅಂದ್ರೆ ಇಲ್ಲಿ ಒಂದು ಸಂಸಾರ ಇದೆ ಹಾಗಾದ್ರೆ, ಒಂದ್ ಸಂಸಾರ ಇದೆ.
ಈಗ ನಾವು ನಾವು ಮನುಷ್ಯ ಹೇಗೆ ಸಂಘಜೀವಿ, ಮನುಷ್ಯ ಹೇಗೆ ಸಂಘಜೀವಿ,
ಅದಕ್ಕೆ ಕರ್ಕೊಂಬರಕ್ ಬರಲ್ಲ ಅದು. ಬರಲ್ಲ. ಬರಲ್ಲ.
ಈಗ
ಅದಕ್ಕೆ ಎರಡು ವರ್ಷದ ನಂತರ ತಾಯಿಯಿಂದ ಬೇರೆ ಮಾಡಿ.
ಈಗ ಮನುಷ್ಯ ಹೇಗೆ ಸಂಘಜೀವಿ, ಅದೇ ತರ ಪ್ರಾಣಿಗಳು, ಈ ಆನೆನೂ ತುಂಬಾ ಸಂಘಜೀವಿ.
ಹ್ಮ್ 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 ಪ್ರಾಣಿಗಳು ಸಂಘಜೀವಿ. ಹಾ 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 ಹಾ
ಇದು ಹೇಗೆ ಈಗ ನೋಡಿ, ಒಂದು ಆನೆ ಮರಿ ಹಾಕ್ತು ಅಂತ ಅಂದ್ರೆ ಆ ಮರಿ ಹಾಕಿದಾಗ ಅಲ್ಲಿ ಸುತ್ತಮುತ್ತ ಅದ್ರ ಜೊತೆಗೆ ಏನು ಅದ್ರ ಕುಟುಂಬ ಇರುತ್ತೆ, ಅದು ಐವತ್ತರವತ್ತು ಆನೆಗಳಿಗಿಂತ ಹೆಚ್ಚು ಇರುತ್ತೆ, ಐದಾರು ಆನೆಗಳು ಇರುತ್ತೆ.
ಓಕೆ.
ಆ ಕುಟುಂಬ ಒಂದೇ ಕಡೆ ಸೇರ್ಕೊಂಡು ಅದಕ್ಕೆ ಈಗ ನಮ್ಮಲ್ಲಿ ಹೇಗೆ ಬಾಣಿತನ ಅಂತ ಹೇಳಿ ಮಾಡ್ತಾರೆ, ಆ ತರ ಅಷ್ಟು ಕೇರ್ ಮಾಡುತ್ತವೆ ಆನೆಗಳಿಗೆ, ಅವು ಕೇರ್ ಮಾಡುತ್ತವೆ.
ಹಾ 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 ಹಾ
ಈ ಆನೆ ಮರಿಗಳು ಅಷ್ಟೇನೆ, ಅದ್ರ ಜೊತೆಗೆ ಫ್ರೀಯಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಬೆಳೆಯುತ್ತವೆ. ಈಗ ಹೇಗೆ ಚಿಕ್ಕ ಮಗು ಈಗ ನೋಡಿ ಅದ್ರ ಅಕ್ಕನ ಜೊತೆ ಆಟ ಆಡ್ಕೊಂಡಿದೆ.
ಹೌದು, ನೋಡ್ತಾ ಇದ್ದೀನಿ, ಹಿಂಗ್ ನೋಡ್ತಾ ಇದೀನಿ ನೋಡಿ, ಅದರ ಅಕ್ಕನ ಜೊತೆ ಎಷ್ಟ್ ಚೆನ್ನಾಗಿ ಆಟ ಆಡ್ಕೊಂಡು ಅದು ಕುಣಿತಾ ಇದೆ ಅಂತ ಅಂತ ಹೇಳಿ.
ತಾಯಿ ಇದು ಜಾಸ್ತಿ ಇರೋದು ಅದ್ರ ಅಕ್ಕನ ಜೊತೆ ಇರುತ್ತೆ.
ಹಾ ಹ್ಮ್ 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 ಹ್ಮ್
ಸೊ ಹೀಗೆ ಈ ತರ ಈಗ ಬೆಳೀತಾ ಹೋಗ್ತವೆ.
ಹಾ ಹಾ
ಈ ಹೀಗೆ ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದ್ರೆ ಎರಡು ವರ್ಷಕ್ಕೆ ವೀನಿಂಗ್ ಅಂತ ಹೇಳಿ ಮಾಡ್ತೀವಿ.
ಹಾ ಹಾ
ವೀನಿಂಗ್ ಅಂದ್ರೆ ಈಗ ಹೇಗೆ ನಮ್ಗೆ ಮನುಷ್ಯರಲ್ಲಿ ಮಕ್ಕಳಿಗೆ ತಾಯಿ ಎದೆ ಹಾಲು ಬಿಡಿಸ್ತೀವಿ. ಸೊ ಏನಕ್ಕೆ ಅಂದ್ರೆ ಪ್ರತಿಯೊಂದು ಒಂದು ಬೆಳೆಯೋ ಸ್ಟೇಜ್ಗೆ ಎದೆ ಹಾಲು ತುಂಬಾ ಮುಖ್ಯ.
ಹ್ಮ್ ಓಕೆ,
ಅದಾದ್ಮೇಲೂ ಬರೀ ಎದೆ ಹಾಲಿಂದಾನೇ ಅದಕ್ಕೆ ಪೋಷಕ ಪೋಷಕಾಂಶಗಳು ಸಾಕಾಗಲ್ಲ.
ಸಾಕಾಗಲ್ಲ, ಕರೆಕ್ಟ್. ಈಗ ಮಗುಗೆ ಹೇಗೆ ಮಗುಗೆ ಹೇಗೆ ಆ ತಾಯಿ ಹಾಲು ಒಂದಷ್ಟು ಸರ್ಟೈನ್ ಮಂತ್ಸ್ ಅಷ್ಟು ಕೊಡ್ತೀವಿ, ಅದ್ ನಂತರ ಮಗುಗೆ ಏನ್ ನ್ಯೂಟ್ರಿಷನ್ಸ್ ಅಂತ ಏನ್ ಕೊಡ್ತೀವಿ ಅದೇ ತರ.
ಅದೇ ತರನೇ, ಹೌದು, ಅದೇ ತರನೇ ಈ ಮರಿಗಳದನು ಹಾಗೇನೆ. ಹೌದು, ನ್ಯೂಟ್ರಿಷನ್ ಫುಡ್ ಕೊಡ್ತೀವಿ ಅದೇ ತರ ಅದನ್ನ ಮಾಡ್ಲಿಕ್ಕೆ ಈಗ ತಾಯಿ ಎದೆ ಹಾಲು ಕುಡಿಸ್ತಾನೆ ಇತ್ತು ಅಂತ ಅಂದ್ರೆ ಅದು ಕುಡಿತಾನೆ ಇರುತ್ತೆ, ಬೇರೆ ಇಂಡಿಪೆಂಡೆಂಟ್ ಆಗಿ ಬದುಕೋದಕ್ಕೆ ಸ್ಟಾರ್ಟ್ ಮಾಡಲ್ಲ, ಬೇರೆ ಫುಡ್ ತಿನ್ನೋದಕ್ಕೆ ಆಸೆ ತೋರ್ಸಲ್ಲ.
ಆ ಸರ್ ಹೇಳ್ತಾ ಇದ್ರಿ ಹೇಳ್ತಾ ಇದ್ರಿ. ಹೌದು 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 ಹೌದು.
ಸೊ ಹಾಗಾಗಿ ಏನ್ ಮಾಡ್ತೀವಿ, ಅದನ್ನ ಸಪರೇಟ್ ಮಾಡ್ತೀವಿ.
ಹಾ,
ಆ ಪ್ರತಿಯೊಂದು ಪ್ರಾಣಿಗಳಿಗೂ ಅದನ್ನ ಮಾಡ್ಬೇಕು. ಅದು ಮಾಡ್ದಾಗ್ಲೇನೆ ಅದ್ರ ಅದ್ರ ಡೆವಲಪ್ಮೆಂಟ್ ಆಗೋದು ಅವಾಗ
ಅಂದ್ರೆ ಅದಕ್ಕೊಂದು ಇಂಡಿವಿಜುವಲ್ ಆಗಿ ಬದುಕುವಂತ ಲೈಫ್, ಮುಂದಿನ ಲೈಫ್ ನೀವು ಅದನ್ನ ಹೇಗೆ ಅದಕ್ಕೆ ಫೈಂಡ್ ಔಟ್ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನೀವು ಒಂದು ಟ್ರೈನ್ ಅಪ್ ಮಾಡ್ತೀರಿ, ಅದಕ್ಕೊಂದು ದಾರಿ ತೋರ್ಸಕ್ಕೆ.
ಬೆಳೆಯು. ಟ್ರೈನ್ ಮಾಡ್ಬೇಕು, ಫೈಂಡ್ ಔಟ್ ಮಾಡ್ಕೋಬೇಕು, ಟ್ರೈನ್ ಮಾಡ್ ಟ್ರೈನ್ ಅಪ್ ಮಾಡ್ಬೇಕು. ಹೌದು ಹೌದು,
ಆನೆ ಹಾಲು ಕುಡಿತಾ ಇದ್ದಿದ್ದು ಅಲ್ವಾ?
ಇದು ಇದು
ಅಲ್ಲಿ ಅಲ್ಲಿ ಎಲ್ಲಿ ಇದು ಮಾಡೋದು?
ಇದೆ ಇದೆ ಇಲ್ಲಿ ಹಾಲು ಈ ಕಡೆ
ಬನ್ನಿ ತೋರಿಸಿ ಈ ಕಡೆ.
ಹಾ, ಇಲ್ಲೇ ಇದೆಯಲ್ಲ,
ಹಾಗಾದ್ರೆ ಹಾ, ಆಯ್ತು.
ಸರಿ, ಇಲ್ಲಿ ಹಾಲು ಕುಡಿಯುತ್ತೆ. ಸೇಮ್ ಈಗ ಮನುಷ್ಯರಿಗೆ ಹೇಗೆ ಎರಡು ಇದು ಇರುತ್ತೆ ಅದೇ ತರನೇ ಹಾಲು
ಮನುಷ್ಯರಿಗೆ ಹೇಗಿರುತ್ತೋ ಹಾಗೆ ಇದೆ.
ಎಷ್ಟು ಕೆಚ್ಚಲು ಸರ್ ಇದಕ್ಕೆ?
ಕುಡಿಯುತ್ತೆ.
ಎರಡೇ ಎರಡೇ ಕೆಚ್ಚಲು.
ಎರಡೇ ಕೆಚ್ಚಲು, ಎರಡೇ ಕೆಚ್ಚಲು ಇರುತ್ತೆ
ಎಷ್ಟು ವರ್ಷಕ್ಕೆ ಫಸ್ಟ್ ಕನ್ಸೀವ್ ಆಗೋದು ಇದು?
ಸರ್. ಕನ್ಸೀವ್ ಆಗೋದು ಈಗ ಈಗ ಮೆಚುರಿಟಿ ಹೇಗೆ ಅಟೈನ್ ಆಗುತ್ತೆ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ, ಪೀರಿಯಡ್ ಶುರು ಆಗೋದು ಎಷ್ಟು?
ಒಂದೊಂದು ಒಂದೊಂದು ಆನೆಗಳಿಗೆ ಏನಾಗುತ್ತೆ ಅಂದ್ರೆ ಅಂದಾಜಾಗಿ ಅಂದ್ರೆ ಆನ್ ಎಲ್ಲಾವುದು ಪೀರಿಯಡ್ಸ್ ಹೇಳ್ತಾರೆ ಸರ್, ಇಷ್ಟಿಷ್ಟು ಅಂದಾಜು ಈ ಈ ಈ ತರ ಒಂದು ಹೇಳುತ್ತಾ ಹೋದಾಗ ಇದೇನಾಗುತ್ತೆ ಅಂತಂದ್ರೆ ಒಂದು ಆನೆಗಳು ಈಗ ಮರಿ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ಬೇಕು ಅಂತ ಅಂದ್ರೆ ಕಡಿಮೆ ಅಂದ್ರೆ ಹದಿನೈದು ವರ್ಷ ಆಗಿರುತ್ತೆ ಸರ್.
ಟೂ ಟು ಫೋರ್ ಇಯರ್ಸ್ ಹಂಗೆ.
ಹದಿನೈದರಿಂದ ಹದಿನೇಳು ವರ್ಷ ಅಥವಾ ಹನ್ನೆರಡು ವರ್ಷಕ್ಕೂ ಒಂದೊಂದು ಸ್ಟಾರ್ಟ್ ಆಗುತ್ತೆ.
ಹಾ, ಹದಿನೈದು
ಹನ್ನೆರಡರಿಂದ ಹದ್ ಹದಿನೈದು ವರ್ಷ ಆಯ್ತು ಅಂತಂದ್ರೆ
ಎಷ್ಟು ಸಾಮಾನ್ಯವಾದ ಆಯುಷ್ಯ ಸರ್ ಸಾಕಿರೋ ಆನೆಗೆ?
ಸರ್. ಸಾಕಿರೋ ಆನೆಗೆ ನಮ್ಮಲ್ಲಿ ಅಂದಾಜು ಒಂದು ಅರವತ್ತರಿಂದ ಎಂಬತ್ತು ವರ್ಷ ತನಕನೂ ಬದುಕತ್ತೆ. ಕಾಡಲ್ಲಿರೋ ಆನೆಗಳಿಗೂ ಅದನ್ನೇ ಅದೇ ಏಜ್ ಇರುತ್ತೆ. ಆಕ್ಚುಲಿ ಕಾಡಲ್ಲಿರೋದಕ್ಕಿಂತ ಒಂದು ಐದು ವರ್ಷ ಜಾಸ್ತಿನೇ ಬದುಕುತ್ತೆ ಇದು.
ಅಂದ್ರೆ ಲೈಫ್ ಸ್ಪ್ಯಾನ್ ಇಲ್ಲಿ ಅಂದ್ರೆ ನೀವು ಕೊಡ್ ಅಂದ್ರೆ ನೀವು ಕೊಡೋ ಟ್ರೈನಿಂಗ್ ಅಲ್ಲಿ ಇನ್ನೂ ಒಂದ್ ಐದು ವರ್ಷ ಜಾಸ್ತಿ ಬದುಕುತ್ತೆ ಅಂತ ಅಂತ ಹೇಳಿ ಅಂದ್ರೆ.
ಹೌದು, ಜಾಸ್ತಿ ಆಗ ಜಾಸ್ತಿ ಜಾಸ್ತಿ ಬದುಕುತ್ತೆ ಅಂತಂದ್ರೆ ಸರ್ ಏನಾಗುತ್ತೆ, ಈಗ ಕಾಡಲ್ಲಿ ಸೊಪ್ಪು ಹುಡಿಕೊಂಡು ತಿನ್ನುತ್ತೆ ತಿನ್ನುತ್ತೆ, ಎಷ್ಟು ಸಿಗುತ್ತೆ ಅಷ್ಟು ತಿನ್ನುತ್ತೆ, ಎಷ್ಟು ನ್ಯೂಟ್ರಿಷನ್ಸ್ ಬೇಕು ಸಿಗುತ್ತೆ ಅಷ್ಟು ತಗೊಳುತ್ತೆ.
ಹಾ,
ಎಲ್ಲಾ ತರದ ನ್ಯೂಟ್ರಿಷನ್ ಸಿಗಲ್ಲ ಅಲ್ಲಿ.
ಹೌದು ಹೌದು.
ಅದನ್ನ ಹುಡುಕ್ತಾ ಹೋಗ್ಬೇಕು, ಬರ್ಬೇಕು, ಮಾಡ್ಬೇಕು, ಎಷ್ಟಾಗುತ್ತೆ. ಸ್ವಲ್ಪ ವಯಸ್ಸಾದಂಗ ಆದಂಗೆ ಸ್ವಲ್ಪ ಸ್ಲೋ ಡೌನ್ ಆಗುತ್ತೆ. ಸೊ ಆದ್ರೆ ಇಲ್ಲಿ ಇದು ವಯಸ್ಸಾಯ್ತು ಅಂತಂದ್ರೂ ಅದ್ರದ್ದು ಅದು ಏನ್ ಆರೈಕೆ ಮಾಡ್ತೀವಿ, ಅದಕ್ಕೆ ಏನ್ ಮಿನಿಮಮ್ ಮಿನರಲ್ಸ್ ಅಥವಾ ರಿಕ್ವೈರ್ಮೆಂಟ್ ನ್ಯೂಟ್ರಿಯನ್ಸ್ ನ್ಯೂಟ್ರಿಯೆಂಟ್ಸ್ ಏನಿದೆ ಅದು.
ರಿಕ್ವೈರ್ಮೆಂಟ್ಸ್ ಏನ್ ಅದಕ್ಕೆ ಬೇಕು ಫುಡ್ ಅನ್ನೋಂಥದ್ರಲ್ಲಿ ಕಾಂಪ್ರಮೈಸ್ ಎಲ್ಲೂ ಇಲ್ಲ.
ಅದನ್ನ ನಾವು ಸಪ್ಲೈ ಮಾಡೋದ್ರಿಂದ ಹೌದು ಕಾಂಪ್ರಮೈಸ್ ಇಲ್ಲ.
ನೀವು ಆ ವಿಚಾರದಲ್ಲಿ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ. ಆ
ಸೊ ಹಾಗಾಗಿ ಅದು ಸ್ವಲ್ಪ ಲೈಫ್ ಸ್ಪ್ಯಾನ್ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ.
ಎಕ್ಸ್ಟೆಂಡ್ ಆಗುತ್ತೆ.
ಹಾಗೆ
ಸೊ ನೈಸ್. ಅಂದ್ರೆ ನೀವು ಹೇಗೆ ಮನುಷ್ಯರಿಗೆ ಲೈಫ್ ಸ್ಪ್ಯಾನ್ ಇದೆ, ಅದೇ ತರನು ಇದು ಸಹ ಮನುಷ್ಯ ರೀತಿಯಲ್ಲಿ ಆರೋಗ್ಯವಾಗಿ ಬೆಳೆದು ಅದರ ಒಂದು ಕಾಲನ ಘಟ್ಟನ ಮುಗಿಸ್ಲಿ ಅಂತ ಅಂತ ಹೇಳಿ ನೀವು ಒಳ್ಳೆ ನ್ಯೂಟ್ರಿಷನ್ ಫುಡ್ ಇದೆಲ್ಲ ಕೊಡ್ತಿದ್ದೀರಿ.
ಹಾ ಸರ್, ಈಗ ಹೌದು ಸರ್, ಹೌದೌದು ಕೊಡ್ತೇವೆ. ಈಗ ಮನುಷ್ಯರಿಗೂ ಸರ್ ಹೇಳ್ತಾರೆ, ನೂರ್ ಈಗ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಿದವರು ಇದ್ದಾರೆ, ಮೂವತ್ತು ವರ್ಷಕ್ಕೆ ಸತ್ತವರು ಇದ್ದಾರೆ, ಸತ್ತವರು ಇದ್ದಾರೆ.
ನಿಜ ಇದೆ. ಹೌದು, ಇಪ್ಪತ್ತೈದು ವರ್ಷಕ್ಕೆ ಸತ್ತೋದು ನೀವು ಹೇಳಿದ್ ಕರೆಕ್ಟ್.
ಅದೇ ತರನೇ ಆನೆಗಳೂ ಅಷ್ಟೇನೆ. ಲೈಫ್ ಸ್ಪ್ಯಾನ್ ಅನ್ನೋದು ನಿಮಗೆ ಎಷ್ಟು ಎಂಬತ್ತು ಅರವತ್ತರಿಂದ ಎಂಬತ್ತು ವರ್ಷ ಅನ್ನೋದನ್ನ ಗ್ಯಾಪ್ ಕೊಟ್ರೆ ಅರವತ್ತಕ್ಕಿಂತ ಕಡಿಮೆಗೂ ಸಾಯುವಂತ ಆನೆಗಳಿದಾವೆ.
ಹಾ,
ಅಂದ್ರೆ ಅವೆಲ್ಲ ಆಕ್ಸಿಡೆಂಟ್ಲಿ ಆಕ್ಸಿಡೆಂಟಲ್ ಡೆತ್ ಅಂತ ಹೇಳ್ತೀವಿ.
ಸೊ ನೀವ್ ಹೇಳುದು ನ್ಯಾಚುರಲ್ ಡೆತ್ ಆದ್ರೆ ಅರವತ್ತರಿಂದ ಎಪ್ಪತ್ತು ವರ್ಷದವರೆಗೂ ಬದುಕುತ್ತೆ.
ಸೊ ಹೀಗೆ ಆದ್ರೆ ಬದುಕುತ್ತೆ.
ಅದ್ರಲ್ಲೂ ನಿಮ್ಮ ಹರಕೆಯಲ್ಲಿ ಇದ್ರೆ ಇನ್ನೂ ಒಂದ್ ಐದು ವರ್ಷ ಜಾಸ್ತಿ ಇರುತ್ತೆ ಅಂತಂತೇಳಿ.
ಆಕ್ಸಿಡೆಂಟಲ್ ಏನಾದ್ರು ಆಯ್ತು ಅಂದ್ರೆ ಜಾಸ್ತಿ ಆಗತ್ತೆ. ಸೊ ಈಗ ನಮಗೆ ಮನುಷ್ಯರಿಗೆ ಹೇಗೆ ಶುಗರ್ ಮತ್ತೆ ಆರ್ಥರೈಟಿಸ್ ಅನ್ನೋದೆಲ್ಲ ಬರುತ್ತೆ, ಅದೇ ತರ ಆನೆಗಳಿಗೂ ಆಗುತ್ತೆ, ಆನೆಗಳಿಗೂ ಅದೇ ಬರುತ್ತೆ.
ಹಾ ಹಾ ಹಾ
ಅದಕ್ಕೋಸ್ಕರ ನಾವು ಕಾಡಲ್ಲಿ ಫ್ರೀಯಾಗಿ ಗ್ರೇಸ್ ಮಾಡ್ಲಿಕ್ಕೆ ಬಿಡೋದು. ನಿಂತಿದ್ದ ಜಾಗದಲ್ಲೇ ನಿಂತಿತ್ತು ಅಂತಂದ್ರೆ ಅದಕ್ಕೆ ಮೂವ್ಮೆಂಟ್ ಆಗಲ್ಲ, ಕಾಲ್ಗಳು ಫ್ರೀ ಆಗಲ್ಲ. ಈಗ ಒಂದ್ ಆನೆಗಳು ಒಂದೊಂದ್ ದಿನಕ್ಕೆ ಕಡಿಮೆ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ಅಷ್ಟು ಹೋಗಿರುತ್ತೆ, ಹೋಗ್ತಾ ಇರುತ್ತೆ.
ಹಾ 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 ಹಾ
ಒಂದೊಂದು ಟೈಮಲ್ಲಿ ಈಗ ಒಂದು ನಮ್ಮ ಗಂಡ ಆನೆಗಳಿಗೆ ಏನ್ ಹೇಳ್ತೀವಿ, ಮಸ್ತ್ ಬರೋದು ಅಂತ ಹೇಳ್ತೀವಿ, ಅಂದ್ರೆ ಮದ ಬರುತ್ತೆ. ಆ ಮದ ಬಂದಂತ ಟೈಮಲ್ಲಿ ಒಂದೊಂದು ಆನೆಗಳು ಐವತ್ ಅರವತ್ ಕಿಲೋಮೀಟರ್ ಹೋಗಿರುವಂತ ಇದು ರೆಕಾರ್ಡ್ಸ್ ಎಲ್ಲ ಇದೆ. ಸೊ ಅಂದ್ರೆ ಆ ಟೈಮಲ್ಲಿ ಅವಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಪವರ್ಸ್ ಆಗಿರುತ್ತೆ, ಹಾರ್ಸ್ ಪವರ್ ತರ ಎಲಿಫೆಂಟ್ ಪವರ್ ಸ್ವಲ್ಪ ಎಕ್ಸ್ಟ್ರಾ ಆಗಿರುತ್ತೆ, ಸ್ಟ್ಯಾಮಿನಾ ಎಕ್ಸ್ಟ್ರಾ ಆಗಿರುತ್ತೆ.
ಓಕೆ ಹಾ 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 ಹಾರ್ಸ್ ಪವರ್ ಅಂತ ಹೆಂಗ್ ಹೇಳ್ತೀವಿ, ಹಾಗೆ ಎಲಿಫೆಂಟ್ ಪವರ್ ಎಕ್ಸ್ಟ್ರಾ ಆಗಿರುತ್ತೆ.
ಸೊ ಆ ಮದ ಬಂದಂತ ಟೈಮಲ್ಲಿ ಯಾವ್ದಾದ್ರು ಹೆಣ್ಣು ಆನೆಗಳು ಸಿಕ್ತು ಅಂತಂದ್ರೆ ಅವಾಗ ಕ್ರಾಸಿಂಗ್ ಆಗುತ್ತೆ.
ಹಾ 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 ಹಾ
ಸೊ ಕ್ರಾಸಿಂಗ್ ಆಗಿ ಅವಾಗ ಆ ಟೈಮಲ್ಲಿ ಆ ತರ ಕ್ರಾಸಿಂಗ್ ಆಯ್ತು ಅಂದ್ರೆ ಅದು ಕ್ಲಿಯರ್ ಆಗುತ್ತೆ.
ಕ್ಲಿಯರ್.
ಪ್ರತಿ ವರ್ಷ ವರ್ಷಕ್ಕೊಂದು ಸರಿ ಅದು ಮದ ಬರ್ಲೇಬೇಕು.
ಹಾ ಹಾ
ಬಂತು ಅಂದ್ರೆ ಅದು ಹೆಲ್ದಿ ಆಗಿದೆ ಅಂತ ಹೇಳಿ, ಅಂದ್ರೆ ನಾರ್ಮಲ್ ಆಗಿದೆ, ಹೆಲ್ದಿ ಆಗಿದೆ ಅಂತ. ಬಂದಿಲ್ಲ ಅಂತಂದ್ರೆ ಏನಾದ್ರು ಪ್ರಾಬ್ಲಮ್ ಇರಬಹುದು.
ಸೊ ನೀವ್ ಹೇಳೋದು ಮನುಷ್ಯರಿಗೆ ಹೇಗೆ
ಹಾಗೆ ಅದು ಇಲ್ಲಿ ಗ್ಲ್ಯಾಂಡ್ಸ್ ಇದೆ ಸರ್, ಇಲ್ಲಿ ಗ್ಲ್ಯಾಂಡ್ಸ್ ಇದೆ, ಇಲ್ಲಿ ಈ ಭಾಗ ಇದೆ, ಗ್ಲ್ಯಾಂಡ್ಸ್ ಹೇಳ್ತೀವಿ ಅದಕ್ಕೆ.
ಅಂದ್ರೆ ಅದು ಒಂದು ತೂತ್ ತರ ಇದೆ.
ಹಾ ಸರ್, ಗ್ಲ್ಯಾಂಡ್ಸ್.
ಹಾ ಅದನ್ನ
ಅದ್ರಿಂದ ಆಯಿಲ್ ತರ ನಮ್ಗೆ ಸೆಕ್ರಿಷನ್ ಬರುತ್ತೆ.
ಓಕೆ
ಹಾ, ತೂತ್ ತರ ಇದೆಯಲ್ಲ ಅದು.
ಈಗ ಬೇರೆ ಹಸುಗೆಲ್ಲ ಹೀಟಿಗೆ ಬಂದಿದೆ ಅಂತ ಎಲ್ಲ ಹೇಳ್ತೀವಲ್ಲ, ಸೊ ಆ ಟೈಮಲ್ಲಿ ಅದು ನಮಗೆ ಗೊತ್ತಾಗುತ್ತೆ ಹಸುಗೆ ಹೀಟಿಗೆ ಬಂದಿದೆ ಅಂತ ಹೇಳಿ.
ಹ್ಮ್ ಎಕ್ಸಾಕ್ಟ್ಲಿ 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 ಸೇಮ್ ಹೊರಗಡೆ ಬರುತ್ತೆ, ಹೊರಗಡೆ ಬರುತ್ತೆ.
ಸೇಮ್ ಲೈಕ್ ಅದು ಏನು ಲಿಕ್ವಿಡ್ ಒಂದು ಇದಾಗುತ್ತೆ, ಹೊರಗಡೆ ಬರುತ್ತೆ. ಅದೇ ತರ ಇದಕ್ಕೂ ಅದು ಇದು ಈ ಜಾಗದಲ್ಲಿ ಹರಿಯುತ್ತೆ.
ಗಂಡ ಕಲರ್ ಈ ಮ- ಮದ ಯಾವ ಇಲ್ಲ ಈಗ.
ಇವಾಗ ಮದ ಇರೋಂತ ಆನೆಗಳು ಯಾವ್ದು ಇಲ್ಲ ಸರ್, ಎಲ್ಲ ಕ್ಲಿಯರ್. ಈಗ ಒಂದು ಆ, ಸಾಗರ ಅಂತ ಒಂದು ಆನೆ ಇದೆ ನಮ್ಮ Shivamogga ದಸರಾದಲ್ಲಿ, ಅಂಬಾರಿಯವರ ಅಂತ ಆನೆ ಅದು.
ಹಾ ಹಾ
ಆ ಆನೆದು ಇತ್ತು, ಎಲ್ಲ ಕ್ಲಿಯರ್ ಆಯ್ತು ಆಲ್ರೆಡಿ.
ಒಂದೊಂದು ಆನೆ ಮದ ಬಂದು ಹತ್ರ ಸೇರ್ಸ್ಕೊಂತವೆ, ಒಂದೊಂದು ಆನೆ ಹತ್ರ ಮದ ಬಂದ್ರೆ ಹತ್ರ ಸೇರ್ಕೊಳಲ್ಲ.
ಹಾ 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 ಹಾ
ಹಾಗೆ
ಆ ಜಾಸ್ತಿ ಎಲ್ಲ ಆನೆನೂ
ನಾವು
ಮದ ಬಂದ ಮದ ಬಂದಂತ ಟೈಮಲ್ಲಿ
ಒಂದೇ ತರ ಇದೆ.
ಹ್ಮ್
ತನ್ನನ್ನು ಸಾಕಿರುವಂತ ಮಾವುತನ್ನೇ ಸಾಯಿಸಿರುವಂತ ಇನ್ಸಿಡೆಂಟ್ಗಳಿದೆ, ತುಂಬಾ ಇದೆ, ತುಂಬಾ ಆಗಿದಾವೆ.
ಹೌದು, ಕೇಳ್ಪಟ್ಟಿದ್ದೀನಿ, ಅದು ಕೇಳ್ಪಟ್ಟಿದ್ದೀನಿ.
ಸೊ ಅಂದ್ರೆ ಮದ ಬಂದಾಗ ಅದಕ್ಕೆ ಕಂಟ್ರೋಲ್, ಕಂಪ್ಲೀಟ್ ಕಂಟ್ರೋಲ್ ಇರಲ್ಲ. ಈಗ ಸ ಬೇರೆ ಯಾವುದೇ ವಿಚಾರದಲ್ಲಿ ನೋಡ್ತಾ ಹೋದ್ರು ಈ ಅಂದ್ರೆ ಆ ಟೈಮಿಗೆ ಒಂದು ಸೆಕ್ಷುವಲ್ ಆಕ್ಟಿವಿಟಿ ಆಗೋಯ್ತು ಅದ್ರದ್ದು ಅಂತ ಅಂದ್ರೆ ಸ್ವಲ್ಪ ಕ್ಲಿಯರ್ ಆಗುತ್ತೆ, ಫ್ರೀ ಆಗ್ತಾರೆ. ಅವಾಗ ಸ್ವಲ್ಪ ಬೇರೆಯವ್ರ ಮಾತು ಕೇಳ್ತಾರೆ.
ಕೇಳುತ್ತೆ.
ಹಾಗೆ.
ಆ ವಿಷಯ ನಿಮ್ಮಲ್ಲಿ ಹಂಚ್ಕೊಳ್ಬೇಕು ಅಂತ ಅನ್ಕೊಂಡಿದೀನಿ.
ಓಕೆ ಓಕೆ ಸರ್. ಹಾ ಸರ್.
ಏನು ಅಂದ್ರೆ, ಈಗ ನಾ ಈಗ ರೀಸೆಂಟ್ ಆಗಿ ಒಂದು ದೊಡ್ಡ ಇಶ್ಯೂ ಆಯ್ತು.
ಹಾ ಸರ್.
ಜಗ್ಗೇಶ್ ಮೀನ್ ಶ್ರೀ ಜಗ್ಗೇಶ್ ಅಂದ್ರೆ ಚಲನಚಿತ್ರ ನಿರ್ಮಾಪಕರು, ನಿರ್ದೇಶಕರು, ಆಕ್ಟರ್ ಎಸ್ಪೆಷಲಿ ನಿರ್ದೇಶಕ, ಆಕ್ಟರ್ ಅವರು, ಇದು ನಮ್ಗೆಲ್ಲಾನು ಚೆನ್ನಾಗಿ ಚಿರಪರಿಚಿತರು.
ಹೌದು ಹೌದು. ಹಾ ಸರ್. ಹೌದೌದು
ಆ ಒಂದು ಇನ್ಸಿಡೆಂಟ್ ಸ್ಟಾರ್ಟ್ ಆಯ್ತು. ಏನಂದ್ರೆ ಹುಲಿ ಉಗುರು ಅಂದ್ರೆ ಪ್ರಾಣಿಗಳದು ಪ್ರಾಣಿಗಳದ್ದು ಏನಿದೆ ಅಂದ್ರೆ ಸಂರಕ್ಷಣಾ ಪ್ರಾಣಿಗಳು ಅಥವಾ ಪ್ರಾಣಿಗಳು ಅಂದ್ರೆ ವನ್ಯಜೀವಿ ಪ್ರಾಣಿಗಳ ಯಾವುದೇ ಅದರ ಒಂದು ಹೌದು, ಇನ್ಕ್ಲೂಡಿಂಗ್ ಕೂದ್ಲು ಅಂತಾನು ಬಂದಿದೆ.
ಹೌದೌದು. ಪ್ರಾಣಿಗಳು, ವನ್ಯ ಪ್ರಾಣಿಗಳು ಅಂಗಾಂಗಗಳನ್ನ ಇಟ್ಕೊಳ್ಳೋದು. ಹೌದು ಸರ್, ಕಾನೂನು. ಹೌದು ಹೌದು.
ಅದೇ ರೀತಿ ಈಗ ಒಂದ್ ಪ್ರತೀತಿ ಇದೆ ಸರ್.
ಹಾ ಸರ್.
ನಮ್ಗೆ ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ಕೇಳಿ ಹೇಳ್ತಿದ್ರು, ಆನೆ ಕೂದ್ಲು ಏನಾದ್ರು ಕೈ ಕಟ್ಕೊಂಡ್ರೆ ಭಯ ಹೋಗುತ್ತೆ, ಊಟ ಚೆನ್ನಾಗ್ ಮಾಡ್ತೀವಿ ಅಂತ ಹೇಳಿ.
ಹಾ ಸರ್. ಹಾ ಸರ್. ಹಾ
ಅದು ನಿಜಾನ? ನಿಜ ಹಾಗಿದ್ರೆ ನೀವು ಏನಾದ್ರು ಅಲೋ ಮಾಡ್ತೀರಿ ಯಾರ ಹತ್ರ ಕೇಳಿದ್ರೆ?
ಓಕೆ ಸರ್, ಈಗ ಏನು ಹೇಳಿದರೆ ಅದೆಲ್ಲ ಆ ಪ್ರತೀತಿಗಳೆಲ್ಲ ಸುಮ್ನೆ ಒಂದು ಆಡು ಮಾತಿಗೆ, ನಮ್ಮ ಮನುಷ್ಯನ ಹ್ಯೂಮನ್ ಸೈಕಾಲಜಿ ಅನ್ನೋದು ಸರ್ ಅದು.
ಹಾ ಹಾ ಓಕೆ.
ಈಗ ನಮ್ಗೀಗ ಒಂದು ಆಪ್ತರ ಆಪ್ತ ಮಿತ್ರ ಫಿಲಮ್ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಅವ್ನು ತುಂಬಾ ಭಯ ಪಡ್ತಾ ಇರ್ತಾನೆ, ಪೇಪರ್ನ ಮುದ್ದೆ ಮಾಡಿ ಮಾತ್ರೆ ನುಂಗು ಸರಿಯಾಗ್ಬಿಡುತ್ತೆ ಅಂತ ಕೊಡ್ತಾನೆ, ಸರಿ ಆಗ್ತಾನೆ ಅವನು.
ಹಾ, ಅಂದ್ರೆ ನಮ್ಮ ಸೈಕಲಾಜಿಕಲ್ ಫೀಲಿಂಗ್ಸ್ ಅಲ್ಲಿ ಕೌಂಟ್ ಆಗುತ್ತೆ ಅಂತ ಹೇಳಿ.
ಅದೇ ತರನೇ ಫೀಲಿಂಗ್ಸ್ ಕೌಂಟ್ ಆಗುತ್ತೆ.
ಅಂದ್ರೆ ಮೆಡಿಸಿನ್ ಅನ್ನೋದು ಎಲ್ಲೂ ಇಲ್ಲ, ನಮ್ಮ ಸೈಕಾಲಜಿ ಫೀಲಿಂಗ್ ಅಲ್ಲೇ ಇದೆ.
ನೀವು ಆನೆ ಎಲ್ಲೂ ಇಲ್ಲ.
ಆ ಸೈಕಾಲಜಿ ಏನು ಅಂತ ಅರ್ಥ ಮಾಡ್ಕೊಂಡು ಇದ್ ಮಾಡಿದ್ರೆ ಅಲ್ಲಿ ಇದಾಗುತ್ತೆ.
ಹೌದು ಹೌದು ಸರ್.
ನೋಡಿ, ನನ್ ಮುಂದೆ ಎಷ್ಟ್ ಚೆನ್ನಾಗಿ ಆಟ ಆಡ್ತಿದ್ರೆ ಖುಷಿ ಆಗುತ್ತೆ ಅದ್ ನೋಡೋದಕ್ಕೆ.
ಹೌದು. ಹಾ ಸರ್.
ಹಾ ಸರ್, ಹೇಳ್ತಾ ಇದ್ರಿ ಈಗ. ಹಾ, ಕಂಟಿನ್ಯೂ ಮಾಡೋಣ ಸರ್ ಈಗ.
ಅದೇ ತರನೇ ಅದೇ ತರನೇ ಯಾವುದೇ ಕಾರಣಕ್ಕೂ ಈ ಆನೆ ಬಾಲದ ಕೂದಲನ್ನ ಕಟ್ಟಿದ ತಕ್ಷಣನೇ ಅವ್ರಿಗೆ ಭಯ ಹೋಗುತ್ತೆ ಅಥವಾ ಅವರು ಅವ್ರಿಗೇನೋ ಅದೃಷ್ಟ ಬರುತ್ತೆ ಅನ್ನೋದು ಯಾವ್ದು ಇಲ್ಲ.
ಹಾ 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 ಹಾ
ಎಲ್ಲ ಒಂದು ಮಿತ್ ಅಷ್ಟೇ.
ಎಲ್ಲ ಇದೆಲ್ಲ ಓಕೆ.
ಏನಂತ ಅಂದ್ರೆ ಈಗ ಅವಾಗಿನ ಕಾಲದಲ್ಲಿ ಆ ತರದ್ದು ಹೇಳಿದ್ದೇನಂದ್ರೆ ಅದನ್ನ ಹಾಳು ಮಾಡಬೇಡಿ, ಉಳಿಸಿ ಅನ್ನೋದಕ್ಕೋಸ್ಕರ ಅಂತ ಮಾತುಗಳು ಹೇಳಿದ್ದು.
ಹಾ ಹಾ ಹಾ
ಬಟ್ ನಮ್ ಜನ ಅದನ್ನ ತಪ್ಪು ತಿಳ್ಕೊಂಡು ಅದನ್ನೇ ತೆಗೆದು ತೆಗೆದು ಅದನ್ನ ಹಾಳು ಮಾಡ್ಕೊಂಡೇ ಬಂದ್ ಬರ್ತಾ ಬಂದ್ರು ಅಷ್ಟೇ.
ಹೌದು ಸರ್, ಅದನ್ನ ಅದನ್ನ ನೋಡಿದಾಗ ತುಂಬಾ ಇದು ದುಃಖಕರ ಸಂಗತಿ ಅಂತಂದ್ರೆ, ಜನ ಇದನ್ನ ಮೂಢನಂಬಿಕೆನ ಎಷ್ಟು ನಂಬಿಟ್ಟಿದ್ದಾರೆ ಅಂತಂದ್ರೆ ಅದಿಲ್ಲ ಅಂದ್ರೂ ಅದ್ ಇದೆ ಅನ್ನೋದನ್ನೇ ಇದ್ ಮಾಡ್ತಾರೆ.
ಹೌದು ಹೌದು ನಮ್ಗೆ ಹೌದು ಮಾಡ್ತಾರೆ.
ಈಗ ಸರ್ಕಾರನೂ ಅದ್ರ ಬಗ್ಗೆ ಅರಿವು ಮೂಡಿಸ್ತಾ ಇದೆ, ಬೇಡಿ ಈ ತರದ್ ಮಾಡ್ಬೇಡಿ ಅಂತ ಅಂತ ಹೇಳಿ.
ಹೌದು ಸರ್, ಹೌದು ಹೌದು ಸರ್.
ಆದ್ರೂ ಈ ಜನಗಳು ಹಾ
ಈಗ ಅದೇ ತರನೇ ಈಗ ನೋಡಿ, ಆ ತರ ಆಯ್ತು ಅಂತಂದ್ರೆ ಇವೆಲ್ಲ ಇನ್ನು ಎಷ್ಟು ಏನೇನೆಲ್ಲ ಅದೃಷ್ಟ ಮಾಡ್ಬೇಕಿತ್ತು, ಯಾಕೆಂದ್ರೆ ಎಷ್ಟೊಂದು ಕತ್ತಿದೆ.
ಹೌದು, ಸತ್ಯವಾದ ಮಾತು, ಇದು ಸತ್ಯವಾದ ಮಾತು.
ಎಷ್ಟು ಕೂದಲು ಬರ್ಬೋದು ಇದರಲ್ಲಿ?
ಹಾಗೆ ಸರ್, ಇದ್ರಲ್ಲಿ ಆ ತರ ಹೇಳಲಿಕ್ಕಾಗಲ್ಲ ಸರ್. ಈಗ ನಮ್ಗೆ ಈಗ ಇವ್ರಿಗೆ ಗುಂಗುರು ಕೂದ್ಲಿದೆ, ಗುಂಗುರು ಕೂದ್ಲಿದೆ ತುಂಬಾ ಗ್ಯಾಪ್ ಇರುತ್ತೆ.
ಮನುಷ್ಯನ್
ನನಗೆ ಸ್ಟ್ರೈಟ್ ಕೂದ್ಲಿದೆ, ನನಗೂ ಗ್ಯಾಪ್ ಇದೆ.
ಸ್ಟ್ರೈಟ್ ಇದೆ
ಒಬ್ಬೊಬ್ರಿಗೆ ತುಂಬಾ ಹತ್ರ ಇರುತ್ತೆ.
ಅಂದ್ರೆ ತಿಕ್ಕಾಗಿ ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಹಾಗೆ ಮನುಷ್ಯನ್ಗೆ ಹೇಗೆ ತಲೆ ಕೂದಲು ಬಾಳ್ದಿರ್ತಾರೆ.
ಸೊ ಅದು ತಿಕ್ಕಾಗಿರುತ್ತೆ, ಹೇರಳವಾಗಿರುತ್ತೆ. ಒಬ್ಬೊಬ್ರು ಬಾಲ್ಡ್ ಇರ್ತಾರೆ ಹಾಗೆ.
ಹೌದು, ಹಾಗೆ ಓಕೆ.
ಸೊ ಒಬ್ಬೊಬ್ರಿಗೆ ಇರುತ್ತೆ, ಒಬ್ಬೊಬ್ರಿಗೆ ಇರಲ್ಲ.
ಅಲ್ಲ, ಇದು
ಇಷ್ಟೇ ಅಂತ ಹೇಳಲಿಕ್ಕಾಗಲ್ಲ.
ಕೂದಲಲ್ಲಿ ಎಷ್ಟು ಉದ್ದ ಬರ್ಬೋದು?
ಅದು ಅದ್ರದ್ದು ಆ ಏಜ್ ವೈಸ್ ಏಜ್ ವೈಸ್ ಅಂತ ಅಲ್ಲ ಸರ್, ಏಜ್ ಅಂತ ಏನಿಲ್ಲ, ಅದ್ರ ಹೆಲ್ತ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ಬೆಳೀತಾ ಹೋಗುತ್ತೆ ಸರ್.
ಏಜ್ ವೈಸ್ ಆಗುತ್ತೆ ಅದು, ಅದಕ್ಕೂ ಏಜ್ ವೈಸ್ ಆಗುತ್ತೆ. ಹಾ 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 ಓ, ಈಗ ಮನುಷ್ಯರಿಗೆ ಹೇಗೆ ಹೆಲ್ತಿ ಆಗಿದೆ ಅಂದ್ರೆ ಹಾ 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 ಹಾ
ಒಳ್ಳೆ ತುಂಬಾ ಹೆಲ್ದಿ ಆಗಿದ್ರು, ತುಂಬಾ ಚೆನ್ನಾಗಿದ್ರು ಅಂತ ಅಂದಾಗ ತುಂಬಾ ಸ್ವಲ್ಪ ಉದ್ದ ಬೆಳೆಯುತ್ತೆ. ಇಲ್ಲ ಅಂತಾರೆ ಯೂಶುವಲಿ ನಿಮ್ಗೆ ಸೊ ಹಾರ್ಡ್ನೆಸ್ ಎಲ್ಲ ಇದು ಮುಟ್ಟಿದ್ರೇನೆ ಗೊತ್ತಾಗ್ಬೇಕು ಸರ್.
ಹಾರ್ಡ್ನೆಸ್ ಇವೆಲ್ಲ ಗೊತ್ತಾಗೋದು. ಹ್ಮ್
ಸೊ ಸೇಮ್ ಲೈಕ್ ಈಗ ಏನ್ ನಿಮ್ಮೊಂದು ವೈರ್ಸ್ ತರ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ವೈರ್ಸ್ ತರ, ಫೈಬರ್ ವೈರ್ಸ್ ತರ ಬರುತ್ತೆ.
ಹೌದು, ನಾನು ನೋಡ್ತಾ ಇದ್ದೀನಿ ಒಂದು ತಂತಿ ತಂತಿ ಅಂತ ಹೇಳ್ತೀವಿ. ಆ ತಂತಿ ಇವಾಗ ಮಾಡರ್ನ್ ಆಗಿ ಫೈಬರ್ ವೈರ್ ಅಂತ ಬರುತ್ತೆ.
ಹಾ, ಫೈಬರ್ ವೈರ್ಸ್ ತರ ಇರುತ್ತೆ.
ಈಗ ನಾವು ಈ ಕೇಬಲ್ ಟಿವಿ ಇದಕ್ಕೆಲ್ಲ ಏನ್ ಉಪಯೋಗಿಸ್ತೀವಿ ಆ ತರ ಇದೆ ಇದ್ರದ್ದು.
ಹೌದು ಸರ್, ಆ ತರ ಫೀಲ್ ಅಷ್ಟೆ
So nice sir, so nice, so nice sir.
ಅಲ್ಲ, ಈಗ
ಇದನ್ನ
ಬರುತ್ತೆ.
ಇದು ಯಾರಿಗಾನ ಬಂದ್ ಬೇಕು ಅಂತ ಹೇಳಿದ್ರೆ ಕಟ್ ಮಾಡ್ಕೊಡೋದು
ಹಾ ಯಾವುದೇ ಕಾರಣಕ್ಕೂ ಆ ತರದವು ಯಾವ್ದನ್ನು ಮಾಡಲ್ಲ ಸರ್.
ಹಾ, ಸೊ ನೀವೇನ್ ಹೇಳ್ತಿದ್ರಿ, ವನ್ಯಜೀವಿ ಸಂರಕ್ಷಣೆ ನೀವು ಇಲ್ಲಿಂದನೇ ಶುರು ಮಾಡಿದಿರಿ.
ಹೌದು, ಇಲ್ಲಿಂದನೇ ಶುರು ಮಾಡುದು.
ಇಲ್ಲಿ ಬರುವಂತ ಜನಗಳಿಗೆ ನೀವು ತಿಳುವಳಿಕೆ ಕೇಳ್ತಿದ್ರಿ, ಆತರ ಬಾಲ ಈ ತರ ಕಟ್ಕೊಳೋದ್ರಿಂದ ಯಾವುದೇ ತರದಿಲ್ಲ, ಇದೆಲ್ಲ ಸೈಕಲಾಜಿಕಲ್ ಫೀಲಿಂಗು.
ಹೌದು, ಇಲ್ಲ, ಹೌದು,
ಏನು ಜೀವಿಗಳಿಗೆ ಇದು ಒಂಥರ ಅದಕ್ಕೆ ಹಿಂಸೆ ಕೊಟ್ಟಂಗೆ ಆಗುತ್ತೆ.
ಹಿಂಸೆ ಕೊಟ್ಟಂಗೇನೆ. ಹೌದು, ಮಾಡ್ಬೇಡಿ.
ಹಾಗಾಗಿ ಅದ್ ಯಾವ್ದು ಮಾಡ್ಬೇಡಿ, ವನ್ಯಜೀವಿಗಳನ್ನ ಅವ್ರನ್ನ ನೆಮ್ಮದಿಯಾಗಿರ್ಲಿಕ್ಕೆ ಕೊಡಿ ಅಂತ ಅಂತ ಹೇಳ್ತೀರಿ.
ಹೌದು, ಇರ್ಲಿಕ್ ಬಿಡಿ.
So nice sir.
ಹೌದು.
Chitraloka Chitraloka.